ನಮ್ಮ ಕರ್ನಾಟಕ ರಾಜ್ಯದಾಗ ಒಬ್ಬ ಅದ್ಭುತ ಬೃಹತ್ ಕೈಗಾರಿಕಾ ಮಂತ್ರಿ ಅದಾರ, ಗೊತ್ತೈತಲ್ರಿ, ಎಂ ಬಿ ಪಾಟೀಲ್ರು. ಎಂ ಬಿ ಪಾಟೀಲ್ರದ ಅಂದ ತಕ್ಷಣ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆದವರು ಭಾಳ ಕುತೂಹಲದಿಂದ ನೋಡ್ತಾರೆ. ಯಾಕಂದ್ರೆ ಎಂ ಬಿ ಪಾಟೀಲ್ರ ಹತ್ರ ಯಾವುದೇ ವಸೂಲಿ ಬಾಜಿ, ಪ್ರಭಾವ, ಒತ್ತಡ, ಏನು ಹಣಕಾಸಿನ ವ್ಯವಹಾರ ಏನು ನಡೆಯಂಗಿಲ್ಲ ರೀ. ದೇವ್ರು ಭಾಳ ಕೊಟ್ಟಾನ ಅವ್ರಿಗೆ, ಸಾವಿರಾರು ಕೋಟಿ ಸರ್ದಾರದಾರ ಅವ್ರು. ಎಂತಿಂಥ ಕಂಪ್ನಿಗಳು ಅವ್ರ ಹತ್ರ ಇವತ್ತು ಅದಾವ. ಆ ಕಂಪ್ನಿಗಳು ಸಹಿತ ಇವತ್ತು ಅಲ್ಲಿ ದೊಡ್ಡ ದೊಡ್ಡ ಕಂಪ್ನಿಯವರು ಬಂದು ಇದೇ ಉತ್ತರ ಕರ್ನಾಟಕದಲ್ಲಿ I T B T ಮಾಡ್ಬೇಕು ಅನ್ನೋದು ಕನಸು ಹೊಂಡ್ಯಾರ. ಇದೇ M B Patil. M B ಪಾಟೀಲರು ಇದೇ ಬಿಜಾಪುರ ನೀರಿಲ್ಲದ ನಗರವಾಗಿತ್ತು, ಈಗ ನೀರಿನ್ಯಾಗ ತೇಲಾಕತೈತಿ ನೋಡಿರಲ್ಲ. ಬೃಹತ್ ನೀರಾವರಿ ಮಂತ್ರಿ ಇದ್ದಾಗ ಸಾವಿರಾರು ಕೋಟಿ ತಂದ್ರಿ. ಉತ್ತರ ಕರ್ನಾಟಕದ ಪ್ರಮುಖ ಯೋಜನೆಗಳನ್ನು ಇವತ್ತು ಜಾರಿಗೆ ತಂದರು. ಸಾವಿರ ಸಾವಿರ ಕೋಟಿ ರೂಪಾಯಿದ ಯೋಜನೆಗಳನ್ನ ಜಾರಿಗೆ ತಂದಂಥ ಎಂ ಬಿ ಪಾಟೀಲರು ಎಷ್ಟೊಂದು ಶ್ರೇಯಸ್ಸ ಸಲ್ಲಬೇಕು. ಯಾಕೆಂದರೆ ಯಾವಾಗಲೂ ಒಬ್ಬ ಮಂತ್ರಿ ಆದ ತಕ್ಷಣ ತನ್ನ ಖಾತೆಯ ಬಗ್ಗೆ ಅಧ್ಯಯನ ಮಾಡೋಕೆ ವರ್ಷಗಟ್ಟಲೆ ಹೋಗ್ತೈತಿ. ಆದರೆ ಎಂ ಬಿ ಪಾಟೀಲ್ಗೆ ಒಂದೇ ತಿಂಗಳಾಗ ಅಧ್ಯಯನ ಮಾಡ್ತಾರೆ. ಯಾಕಂದರೆ ಕ್ವಾಲಿಫೈಡ್ ಅನುಭವಿಕರದಾರ, ಸಣ್ಣ ವಯಸ್ಸು, ಮುಖ್ಯಮಂತ್ರಿ ಆಗೋರ್ದಾರ, ಮುಖ್ಯಮಂತ್ರಿ ಗಾದಿ ಮೇಲೆ ಕೂಡುವಂಥ ಪರಿಸ್ಥಿತಿ ಐತಿ ಈಗ, ಅವ್ರ ಹಣೆ ಬರೋದಾಗ ಐತಿ. ಆದ್ರೆ ಈಗ ಎಂ ಬಿ ಪಾಟೀಲರಿಗಿಂತಲೂ ಭಾರಿ ಪ್ರಭಾವ ಇರುವಂಥ ಅವರ ಧರ್ಮ ಪತ್ನಿ ಆಶಾ ಅಕ್ಕ. ಆಶಾ ಅಕ್ಕ ಅಂದ ತಕ್ಷಣ ಎಷ್ಟು ಜನ ಸದಾಶಿವನಗರ ನಂದನವನ ಮನೆಗೆ ಹೋಗ್ತಿರಲ್ಲ ಆರನೇ ಕ್ರಾಸ್ನ್ಯಾಗ, ಅದೇ ರೀತಿ ವಿಜಾಪುರಕ್ಕೆ ಹೋಗ್ತಿರಲ್ಲ ಅವ್ರ ಮನೆಗೆ. ಹೆಂಗೆ ಆಶಾ ಅಕ್ಕ ಕರೆದು ಎಲ್ಲರನ್ನೂ ಪ್ರೀತಿಯಿಂದ ಬರ್ಮಾಡ್ಕೊಳ್ತಾರ್ರಿ. ಯಾವಾಗ ಬಂದ್ರಿ ಬರ್ರಿ, ಚಹಾ ಕುಡೀರಿ, ನಾಷ್ಟಾ ಮಾಡ್ತೀರಿ, ಊಟ ಮಾಡ್ತೀರಿ. ಈ ಶಬ್ದಗಳು ಆ ಧರ್ಮಪತ್ನಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಆ ಮಹಾತಾಯಿ ಯಾವಾಗ ಈ ಎಂ ಬಿ ಪಾಟೀಲ್ ಅವರ ಬೆನ್ನಿಗೆ ನಿಂತಾರಂದ್ರೆ ನೂರಕ್ಕೆ ಅರವತ್ತು ಎಪ್ಪತ್ತು ಪರ್ಸೆಂಟ್ ಸಾರ್ವಜನಿಕರ ಕೆಲಸ ಅವರ ಮಾಡ್ತಾರೆ. ಅವರ ಪತಿ ಯಾವಾಗಲೂ ವಿದೇಶಕ್ಕೆ ಹೋಗ್ಬೇಕಾಕೈತಿ, ದೆಹಲಿಗೆ ಹೋಗ್ಬೇಕಾಕೈತಿ, ಪಕ್ಷದ ಚಟುವಟಿಕೆ, ತಮ್ಮ ಇಲಾಖೆಯ ಚಟುವಟಿಕೆ ಬಗ್ಗೆ ಯಾವಾಗಲೂ ಬ್ಯುಸಿ ಇರ್ತಾರೆ. ಆದರೆ ಜನರ ಅಹವಾಲ ಕೇಳುವ ಸಲುವಾಗಿ ಆಶಾಕ್ಕ ಯಾವಾಗಲೂ ಸತತವಾಗಿ ನಿರಂತರವಾಗಿ ಬಡವರ ಸಲುವಾಗಿ ಇರ್ತಾರೆ. ಮನೆಗೆ ಹೋದ ತಕ್ಷಣ ಅವರ ಸ್ವಾಗತದ ವಿಷಯಗಳು ಹೋಗ್ರಿ ಒಂದ್ಸಾರಿ ನೋಡ್ರಿ, ಎಷ್ಟೋ ಜನ ಬಂದಿರ್ತಾರ, ಬರ್ರಿ ಒಳಗಡೆ ಅನ್ನುತ್ತಿ ಎಷ್ಟೊಂದು ಸೌಜನ್ಯತನ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ವಾಭಿಮಾನದ ಸಂಸ್ಕೃತಿ ಆ ಆಶಾಕ್ಕ ಹತ್ರ ಐತಿ. ಅವರ ಚಿರಂಜೀವಿ ಬಸನಗೌಡ ಪಾಟೀಲ್ ಅವರು ಸಹಿತ ತಾಯಿಗೆ ತಕ್ಕ ಮಗ, ಪತಿಗೆ ತಕ್ಕ ಪತ್ನಿ ಆಶಾಕ್ಕ ಎಲ್ಲರೂ ಬರಮಾಡ್ಕೊಳ್ತಾರ. ಅದೇ ಅವರ ಸೊಸೆ ಸಹಿತ ಅಖಿಲ ಈಗ ಅವರ ತಾಯಿ ಇನ್ನು ಎಂ ಪಿ ಆಗಾರದಾರ್ರಿ. ಇನ್ನು ದೊಡ್ಡ ಬಲಾಢ್ಯ ಶಕ್ತಿ ತಯಾರಾಗೋದಿನ್ನ. ಯಾಕಂದರೆ ಎಂ ಬಿ ಪಾಟೀಲರು ಯಾವಾಗಲೂ ಹಿಡಿದ ಕೆಲಸ ಮಾಡೋದು ಭಾಳ ಇಂಪಾರ್ಟೆಂಟ್. ಅವರಲ್ಲಿ ಇರುವಂಥ ಆಪ್ತ ಕಾರ್ಯದರ್ಶಿ ಸಿಬ್ಬಂದಿವರೆಗೂ ನೋಡ್ರಿ ನೀವು, ಅವ್ರಿಗೆ ಅನುಮಾನ ಸಹಿತ ನೋಡ್ರಿ ಹೆಂಗೆ ಶಿಸ್ತಿನಿಂದ ಇರ್ತಾರ, ಹೆಂಗೆ ಶಿಸ್ತಿನಿಂದ ಎಲ್ಲರನ್ನೂ ಕರೆದು ಕೂಡಿಸಿ ಸರ್ತಿ ಸಾಲಿನಾಗ ಎಲ್ಲರನ್ನೂ ಭೇಟಿ ಮಾಡಿ ಕಳಿಸ್ತಾರ. ಇದು ಒಂದು ವೈಶಿಷ್ಟ್ಯ. ಮಂತ್ರಿಗಳಂದ್ರೆ ಹೆಂಗಿರ್ಬೇಕು ನೋಡ್ರಿ. ಅದೇ ರೀತಿ ಎಂ ಬಿ ಪಾಟೀಲರು ಇನ್ನು ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಅಲಂಕಾರ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾಕೆ ನಿರ್ಮಾಣ ಆಗೈತಿ ಅಂದ್ರೆ ಆ ದೈವ ಬಲ, ದೈವಿ ಶಕ್ತಿ, ಜನರ ಆಶೀರ್ವಾದ, ಪ್ರೀತಿ, ವಿಶ್ವಾಸ. ಬಬಲೇಶ್ವರವೇ ನನ್ನ ದೇವಸ್ಥಾನ, ಬಬಲೇಶ್ವರದ ಜನತೆಯೇ ನನ್ನ ದೇವರು ಅಂತಾರ ಆಶಾಕ್ಕ. ಇದಂಥ ಅದ್ಭುತ ಮಾತಲ್ರಿ. ಹಾಗಾದ್ರೆ ಎಂ ಬಿ ಪಾಟೀಲರ ಅನೇಕ ಕಾರ್ಯ ಕೆಲಸಗಳಿಗೆ, ಅವರು ಮಾಡಿರುವ ಮಾಡುತ್ತಿರುವ ಅನೇಕ ಬೃಹತ್ ಯೋಜನೆಗಳಿಗೆ, ಉದ್ಯೋಗ ಇಲ್ಲದವರಿಗೆ ಉದ್ಯೋಗಾವಕಾಶಗಳನ್ನು ಕಲ್ಪಿಸಿಕೊಡುವಂಥ ಬೃಹತ್ ಪ್ರಮಾಣದ ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಇವತ್ತು I T B ಟಿಯಲ್ಲಿ ವಿನಿಯೋಗ ಮಾಡುವ ಸಲುವಾಗಿ ವಿದೇಶಾತ್ರೆ ಮಾಡಿಕೊಂಡು ಇಲ್ಲಿರುವಂತಹ ನಮ್ಮ ಮಕ್ಕಳು ಬೇರೆ ನೆರೆ ರಾಜ್ಯಕ್ಕೆ ಹೋಗಬಾರ್ದು, ಹೊರದೇಶಕ್ಕೆ ಹೋಗಬಾರ್ದು, ನಮ್ಮ ಮಕ್ಕಳು ತಂದೆ ತಾಯಿಗಳನ್ನು ನೋಡಿಕೊಂಡು ಇಲ್ಲಿಯೇ ಉದ್ಯೋಗ ಮಾಡಬೇಕೆನ್ನುವ ಕನಸನ್ನು ಕಂಡಂಥ ಎಂ ಬಿ ಪಾಟೀಲರ ಕನಸು ನನಸ ಮಾಡುವ ಸಲುವಾಗಿ ಆ ದೇವರು ಪರಮಾತ್ಮ ಹತ್ತಿರ ಯಾವಾಗಲೂ ಬೇಡ್ಕೊಡ್ರಪ್ಪ. ಯಾಕಂದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳು ಯಾವಾಗಲೂ ಎಂ ಬಿ ಪಾಟೀಲರ ತಲೆಯ ಮೇಲೆ ಆಶೀರ್ವಾದ ಮಾಡಿದ್ದನ್ನು ಮರೆಯಬೇಡ್ರಿ. ಅಂತ ಮಹಾತ್ಮರು ಸ್ವರ್ಗವಾಸಿಗಳದಾರ. ಆದರೂ ಸಹಿತ ಎಂ ಬಿ ಪಾಟೀಲ್ ಅವರ ಕಾರ್ಯ ಕೆಲಸಗಳ ಜೊತೆ ಅದಾರ, ಆಶಾ ಅಕ್ಕ ಅದಾರ, ಅವರ ಸುಪುತ್ರ ಅದಾರ, ಸೊಸೆ ಅದಾರ. ಎಲ್ಲರಿಗೂ ದೇವರು ಆರೋಗ್ಯ ಕೊಡಲಿ. ಸಂಪತ್ತಂತೂ ದೇವರು ಭಯಂಕರ ಕೊಟ್ಟಾನ ಅವರಿಗೆ, ಸಂಪತ್ತೇನು ಬೇಡ, ಆರೋಗ್ಯ ಕೊಡಲಿ. ಒಳ್ಳೆಯ ಕಾರ್ಯ ಕೆಲಸಗಳನ್ನು ಮಾಡುವಂಥ ಶಕ್ತಿವಂತರಾಗಿ ಎಂ ಬಿ ಪಾಟೀಲ್ ಬೆಳೆಯಬೇಕೆನ್ನೋದು ಖಡಕ್ ಜವಾರಿ ಕಾಕನ ಆಶಯ. ಹಂಗಾದ್ರೆ ನಂಬರ್ ಒನ್ ಕನ್ನಡ ನ್ಯೂಸ್ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ನಂಬರ್ ಒನ್ ಚಾನಲ್, ನಿಮ್ಮ ಚಾನಲ್, ನಿಮ್ಮ ಶಕ್ತಿಯೇ ನನಗೆ ಪ್ರೇರಣೆ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.
ನಮಸ್ಕಾರ, ಅತಿಥಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವಿತಾ ಜೈನ್. ನಮ್ಮ ಇವತ್ತಿನ ಅತಿಥಿ ಜಲಸಂಪನ್ಮೂಲ ಸಚಿವರಾಗಿರುವ ಎಂ ಬಿ ಪಾಟೀಲ್ ಅವರ ಪತ್ನಿ ಆಶಾ ಪಾಟೀಲ್. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ,
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ನೀವು ಬ್ಯುಸಿನಾ, ಎಂ ಬಿ ಪಾಟೀಲ್ ಅವರು ಬ್ಯುಸಿನಾ? ಈಗ
ಸದ್ಯ ಇಬ್ರು ಬ್ಯುಸಿನೇ.
ಎಲೆಕ್ಷನ್ ಹತ್ರ ಬರ್ತಿದ್ದಂಗೆ ಎಲ್ರು ಇಡೀ ಫ್ಯಾಮಿಲಿ ಕೂಡ ಬ್ಯುಸಿ ಆಗುತ್ತೆ ಅಂತ ಹೇಳಿ.
ಹೌದು, ಇಡೀ ಫ್ಯಾಮಿಲಿನೇ ಬ್ಯುಸಿ ಆಗುತ್ತೆ.
ನೀವು ಮೊದಲಿಂದಲೂ ಕ್ಯಾಂಪೇನ್ ಎಲ್ಲ ಮಾಡ್ತಾ ಇದ್ರಾ ಹೇಗೆ ಅವರ ಎಲೆಕ್ಷನ್ಗೆ?
ಇಲ್ಲ, ನಾನು ಇವಾಗ ಹತ್ತು ವರ್ಷದಿಂದ ಕ್ಯಾಂಪೇನ್ ಮಾಡ್ತಾ ಇದ್ದೀನಿ, ಅದಕ್ಕೆ ಮುಂಚೆ ಇಲ್ಲ.
ಹ್ಮ್ ಮೊದಲು ಹೋಗ್ತಾ ಇರ್ಲಿಲ್ಲ ಕ್ಯಾಂಪೇನ್ಗೆಲ್ಲ.
ಇಲ್ಲ, ಮೊದಲು ಯಾರು ಲೇಡೀಸು ಆಚೆ ಹೋಗ್ತಾ ಇರಲಿಲ್ಲ.
ಸಂಪ್ರದಾಯಗಳಂತನ ಆ ತರ ಅಲ್ಲಿ ಇದ್ದಿದ್ದು.
ಹಾಂ, ಸಂಪ್ರದಾಯನೂ ಹಾಗೆ ಇತ್ತು. ಮೋಸ್ಟ್ಲಿ ರಿಕ್ವೈರ್ಮೆಂಟು ಇರಲಿಲ್ಲ ಅನ್ಸುತ್ತೆ, ಯಾಕಂದರೆ ನಮ್ಮ ಅಪೋಸಿಷನ್ ಪಾರ್ಟಿಯಲ್ಲೂ ಅವಾಗ ಲೇಡೀಸ್ ಬರ್ತಿರ್ಲಿಲ್ಲ ಆಚೆ.
ಎಂ ಬಿ ಪಾಟೀಲ್ ಅವರು ಕೂಡ ಅವರ ತಂದೆ ತೀರ್ಕೊಂಡ ನಂತರ ಬೈ ಎಲೆಕ್ಷನ್ಗೆ ನಿಂತಹ ಸಂದರ್ಭ, ಆ ಸಿಚುವೇಶನ್ ಅನ್ನು ವಿವರಿಸಬಹುದಾ ಹೇಗೆ ಅಂತ ಹೇಳಿ? ಆ ಸಂದರ್ಭದಲ್ಲಿ ಎಲ್ಲರೂ ಒಪ್ಕೊಂಡಿದ್ರ ಮನೆಯಲ್ಲಿ?
ಹಾಂ, ಒಪ್ಕೊಳ್ಳಬೇಕಾದ ಪರಿಸ್ಥಿತಿ ಬಂದಿದ್ದಾಗಿತ್ತು. ಯಾಕಂದರೆ ಅವಾಗ ನಮ್ಮ ಮಾವನವರು, he was a sitting M L A ಅವಾಗ.
ಹ್ಮ್
ಸೊ ಅದಕ್ಕಾಗಿ ಅನ್ಟೈಮ್ಲಿ ಡೆತ್ ಆಗಿರೋದ್ರಿಂದ ಇವ್ರನ್ನ ಕಣಕ್ಕಿಳಿಸ್ಲೇಬೇಕಾಯ್ತು.
ಇವ್ರು ಮೊದಲೇ ಲೀಡರ್ಶಿಪ್ ಕ್ವಾಲಿಟಿ ಇವರಲ್ಲಿ ಇತ್ತು ಅಂತ ಹೇಳಿ ಮೊದ್ಲಿಂದಲೂ ಕೂಡ ಆ ಪಾಲಿಟಿಕ್ಸ್ ಎಂಟ್ರಿ ಆಗೋದು ಆ ಥರದ್ದೇನಾದ್ರೂ ಇತ್ತ ಇವರ ಮನಸ್ಸಲ್ಲಿ?
ಹಾಂ, ಅವಾಗಂತ ಅಷ್ಟು ಇರಲಿಲ್ಲ, ಆ ಲಕ್ಷಣಗಳೇನು ಇರಲಿಲ್ಲ.
ಹ್ಮ್
ಸಿಚುವೇಶನ್ ಆ ಥರ ಮಾಡಿಸಿದ್ದು.
ನಿಮ್ಗೆ ಇಂಟ್ರೆಸ್ಟ್ ಇತ್ತ ಪಾಲಿಟಿಕ್ಸ್, ಇವ್ರ ಎಂಟ್ರಿ ಆಗೋದು ಅಥವಾ ಇಡೀ ಫ್ಯಾಮಿಲಿಯಲ್ಲಿ ಪಾಲಿಟಿಕ್ಸ್ ಇದ್ದಿದ್ದು?
ನಂಗೆ ಇರಲಿಲ್ಲ, ನಿಜವಾಗ್ಲೂ ಇರಲಿಲ್ಲ.
ನಿಮ್ಮ ಮದುವೆ ಆಗೋ ಸಂದರ್ಭದಲ್ಲೂ ಕೂಡ ಅಂದ್ರೆ ಪಾಲಿಟಿಕ್ಸ್ ಫ್ಯಾಮಿಲಿಗೆನೆ ಮದುವೆ ಆಗಿರೋದು ನಿಮ್ಮನ್ನ ಅಂತ ಹೇಳಿ, ಅವಾಗ ನಿಮ್ಮ ಮನೆಯಲ್ಲಿ ಒಪ್ಪಿಗೆ ಇತ್ತ ಪಾಲಿಟಿಕ್ಸ್ ಫ್ಯಾಮಿಲಿಗೆ ಕೊಡೋದು?
ಇಲ್ಲ, ಒಪ್ಪಿಗೆ ಇರಲಿಲ್ಲ.
ಹ್ಮ್
ಹ್ಞೂ, ನಮ್ಮದು love marriage.
Love marriage, okay.
ಅಮ್ಮನಿಗೆ ಇಷ್ಟ ಇರಲಿಲ್ಲ, ಯಾಕಂದರೆ ಅಮ್ಮ ಮದುವೆ ಆಗಿದ್ದು ಪೊಲಿಟಿಕ್ಸ್ ಫ್ಯಾಮ್ಲಿಗೆ. ನಮ್ಮ ತಾತ ಪೊಲಿಟಿ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಅವರು, ಅದೇ ಹೇಳೋದು, ಅವನ ಸಂಸ್ಥಾನದ ಪ್ರೈಮ್ ಮಿನಿಸ್ಟರ್ ಆಗಿದ್ರು.
Okay
ಸೊ ಅವ್ರಿಗೆ ಆಲ್ರೆಡಿ ನೋ ಗೊತ್ತಿತ್ತು ಏನು ಸಿಚುವೇಶನ್ಗಳಿರುತ್ತೆ ಪೊಲಿಟಿಕಲ್ ಫ್ಯಾಮಿಲಿಯಲ್ಲಿ, ಪರ್ಸ್ನಲ್ ಲೈಫಿಗೆ ಎಷ್ಟು ಟೈಮ್ ಇರುತ್ತೆ, ಅಷ್ಟಿರಲ್ಲ ಅಂತ.
ಹ್ಮ್ ಏನು ಹ್ಮ್ ಹ್ಮ್
ಸೊ ಅವರು ಸ್ವಲ್ಪ ಅಗೇನ್ಸ್ಟ್ ಆಗಿದ್ರು ಅದಕ್ಕೆ.
ಹ್ಮ್ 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 ಪಾಲಿಟಿಕ್ಸ್ ಫ್ಯಾಮಿಲಿಗೆ ಕೊಡೋದಕ್ಕಷ್ಟೇ ಅವರಿಗೆ ಒಪೋಸ್ ಇದ್ದಿದ್ದು, ಎಂ ಬಿ ಪಾಟೀಲ್ ಅವ್ರ ಬಗ್ಗೆ ಅಲ್ಲ.
ಹೌದು. ಇಲ್ಲ ಇಲ್ಲ ಇಲ್ಲ,
ಎಂ ಬಿ ಪಾಟೀಲ್ ಅವ್ರ ಬಗ್ಗೆ ಮೊದಲೇ ಗೊತ್ತಿತ್ತ ಮನೆಯಲ್ಲಿ?
ಗೊತ್ತಿತ್ತು ಗೊತ್ತಿತ್ತು, ಫ್ಯಾಮಿಲಿ ಫ್ರೆಂಡ್ಸು.
ಹೇಗ್ ಲವ್ ಆಗಿದ್ ನಿಮ್ಗೆ?
ಹೇಗಾಗಿದ್ದು ಅಂತ ಗೊತ್ತಿಲ್ಲ.
ಮನೆಗ್ ಬರೋದು ಹೋಗೋದೆಲ್ಲ ಇತ್ತು
ಹಾಂ, ಗೊತ್ತಲ್ಲ, ಇಲ್ಲ ಇಲ್ಲ, ಹೌದೌದು. ನಮ್ಮ ಫಾದರೇ ಅವ್ರದ್ದು ಫ್ಯಾಮಿಲಿ ಡಾಕ್ಟ್ರು,
ಅವ್ರಿಗೆ ಎಂ ಬಿ ಪಾಟೀಲ್ ಅವರ.
B M Patil family.
ಅವಾಗ ಎಂ ಬಿ ಪಾಟೀಲ್ರು ಇಷ್ಟ ಆದ್ರು ನಿಮ್ಗೆ?
ಹ್ಞೂ, ಹೌದು, ಅವರೇ.
ಪ್ರಪೋಸ್ ಮಾಡಿದ್ದವರ ನೀವ? ಅವ್ರೆ.
ಹ್ಞೂ, B S C graduate.
ನೀವು B S C ಮಾಡಿರೋ ಆ ಸಂದರ್ಭವನ್ನ ನಾವು ನೆನಪಿಸ್ಕೊಳ್ಳೋದಾದ್ರೆ ಮಹಿಳೆಯರ ಎಜುಕೇಶನ್ಗೆ ಇಂಪಾರ್ಟೆಂಟ್ ಇರ್ತಿರ್ಲಿಲ್ಲ ಅಂತ ಹೇಳಿ, ಆ ಸಿಚುವೇಶನ್ ನಿಮ್ಗೂ ಕೂಡ ಆ ಥರದ್ದೇನಾದ್ರೂ ಇತ್ತಾ ಅಥವಾ ಮನೆಯಲ್ಲಿ ಸಪೋರ್ಟ್ ಇತ್ತಾ ನಿಮ್ಗೆ?
ಇಲ್ಲ, ನಂಗೆ ಮನೇಲಿ ತುಂಬ ಸಪೋರ್ಟ್ ಇತ್ತು.
ಈ ಪಾಲಿಟಿಕ್ಸ್ಗೆ ನಾನು ಓಕೆ ಅಂತ ಅನ್ಸಿದ್ ನಿಮ್ಗೆ ಯಾವಾಗ? ಎಷ್ಟು ವರ್ಷದ ಮೇಲೆ? ಹತ್ತು ವರ್ಷದ ಮುಂಚೆ ಪ್ರಚಾರ ಮಾಡಿದ್ರಿ, ಅದಕ್ಕಿಂತ ಮುಂಚಿನ ನೀವು ಕೂಡ
ಇಲ್ಲ, ಯಾವತ್ತು ಅವ್ರ ತಂದೆ ತೀರೋದ್ರು, ಇವ್ರು ಯಾವಾಗ ಕಣ್ಣದಲ್ಲಿ ಇಳಿದ್ರು ಅವತ್ತಿಂದಾನೂ ಅದನ್ನು ನಾನು ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ನನಗೇನು ಯಾವತ್ತೂ ರಿಗ್ರೆಟ್ ಏನಾಗಿಲ್ಲ.
ಮಾವನವರ ಬಗ್ಗೆ ನೆನೆಸ್ಕೊಳ್ಳೋದಾದ್ರೆ ನೀವು ಅವರಲ್ಲಿರುವಂತಹ ಗುಣ ಆಗಿರ್ಬೋದು, ಅವರು ಇರಿಗೇಷನ್ಗೆ ಮಾಡಿರುವಂತಹ ಕೆಲಸಗಳಾಗಿರ್ಬೋದು, ಎಜುಕೇಶನಿಸ್ಟ್ ಕೂಡ ಆಗಿದ್ರು ಅಂತ ಹೇಳಿ, ಆ ದಿನಗಳನ್ನ ಹೇಗೆ ನೆನಪು ಮಾಡ್ಕೊಳ್ತೀರಾ?
ಆವಾಗಿನ ಕಾಲದಲ್ಲೂ ರಾಜಕೀಯವಾಗಿ ಮೋಸ್ಟ್ಲಿ ಅವ್ರಿಗೆ ಮುಂದೆ ಬರಕ್ಕೆ ಬಿಡಲಿಲ್ವೋ ಏನೋ, ಅವ್ರಿಗೆ ತುಂಬ ದೂರದೃಷ್ಟಿ ಇತ್ತು ಎಜುಕೇಷನ್ ಲೈನಲ್ಲಿ ಅಂದ್ಕೊಳ್ಳಿ. ಯಾಕಂದರೆ ಇವತ್ತಿಷ್ಟು ನಮ್ಮದು ಸಂಸ್ಥೆ ಬೆಳಿಬೇಕು ಅಂದರೆ ಅವರೇ ಕಾರಣ.
ಹ್ಮ್
ಅದು ತುಂಬ ನಾವು ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ ಆವಾಗಿನ ಕಾಲದಲ್ಲೂ. ಮತ್ತು ಅದು ಮೆಡಿಕಲ್ ಕಾಲೇಜ್ ತರೋವಾಗ ಅವ್ರು ಕಷ್ಟಪಟ್ಟಿರೋದು ತುಂಬ ಇದೆ. ಅವ್ರದ್ದು ಅವ್ರದ್ದು ಸೊಸೈಟಿ ತುಂಬ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಆ ಗುಣವೇ ಎಂ ಬಿ ಪಾಟೀಲ್ರಿಗಿದೆ ಅಂತ ಅನ್ಸುತ್ತಾ? ತುಂಬಾ ದೂರದೃಷ್ಟಿಯುಳ್ಳಂತಹ ಯೋಚನೆಗಳು ಆಗಿರ್ಬೋದು.
ಇದೆ ಇದೆ, ಸ್ವಲ್ಪ ಇವರಿಗೆ ಹಠ ಜಾಸ್ತಿ, ಅವ್ರು ತುಂಬ ಕಾಮ್ ಆಗಿದ್ರು.
ಇನ್ಸ್ಟಿಟ್ಯೂಷನ್ಗಳೆಲ್ಲ ನೀವು ನೋಡ್ಕೊಳ್ತೀರಾ ಅಥವಾ ಎಂ ಬಿ ಪಾಟೀಲ್ರವ್ರೇ ನೋಡ್ಕೊಳ್ಳೋದು?
ಇಲ್ಲ, ಅವರೇ ನೋಡ್ಕೊಂಡು.
ಅವರೇ ನೋಡ್ಕೊಳ್ಳೋದು. ನೀವು ಯಾವ್ದ್ರಲ್ಲಿ ತಲೆ ಹಾಕೋದಿಲ್ಲ ರಾಜಕೀಯದಲ್ಲಿ?
ಇಲ್ಲ ಇಲ್ಲ, ರಾಜಕೀಯದಲ್ಲಿ ಯಾಕಂದರೆ ಇವಾಗ ನಾನು ಹತ್ತು ವರ್ಷದಿಂದ ಅದ್ರ ಒಳಗಡೆ ಇದ್ದೀನಿ ಅಂತ ಜನ ಇವ್ರು ಆಕ್ಸೆಸಿಬಲ್ ಆಗಲ್ಲ ಅಂತ ನನ್ನ ಹತ್ರ ಬರ್ತಾರೆ.
ಹ್ಮ್
ಅವ್ರಿಗೆ ಏನು ಅನ್ಸುತ್ತೋ ಅವ್ರಿಗೆ ಹೇಳ್ಕೊಳಕ್ ಒಂದು ಅವಕಾಶ ಸಿಗುತ್ತೆ ಜನರಿಗೆ.
ಹ್ಮ್
ಇವ್ರ ಹತ್ರ ಅಷ್ಟೊಂದು ಟೈಮ್ ಇರಲ್ಲ, ಕೇಳೋಕೆ ಟೈಮ್ ಇರಲ್ಲ, ಅಥವಾ ಅದನ್ನು ಅನಲೈಸ್ ಮಾಡಿ ನೋಡೋಕೆ ಟೈಮ್ ಇರಲ್ಲ.
ಹ್ಮ್
ನಾನು ಒಂಚೂರು ಅದರಲ್ಲಿ ಒತ್ತು ಕೊಟ್ಬಿಟ್ಟು ನೋಡಿ ಅದೇನಾದರೂ ಮಾಡೋಕ್ಕಿದ್ರೆ ನಾನು ಇವ್ರಿಗೆ ಹೇಳ್ತೀನಿ.
ನಾವು ಈಗಿನ ದಿನಗಳನ್ನ ನೋಡ್ತಾ ಇದ್ರೆ ಎಂ ಬಿ ಪಾಟೀಲ್ ಅವರು ಒಂಥರ ಶಾರ್ಟ್ ಟೆಂಪರು ಅಥವಾ ತುಂಬಾ ಬೇಗ ಕೋಪ ಬರುತ್ತೆ ಅವರಿಗೆ ಅನ್ನೋದನ್ನ ನಾವು ನೋಡ್ತೀವಿ ಈಗ. ಬಟ್ ಹೊರಗೆ ಆಗಿರ್ಬೋದು ಅಥವಾ ನೀವು ಕಂಡಂಗೆ ಮನೆಯ ಒಳಗಡೆ ಹೇಗೆ ಅವರು ಆಕ್ಚುಲಿ ಅವರ ಸ್ವಭಾವ ಏನು?
ಇಲ್ಲ, ಅದು ಮೊಮೆಂಟ್ರಿ ಇದೆ ಅವ್ರದ್ದು ಟೆಂಪರ್.
ಹ್ಮ್
ಸ್ವಲ್ಪ ಹೊತ್ತು ಮಾತ್ರ, ಸೊ ಹಾರ್ಡ್ಲಿ ಒಂದು ಮರ್ಕ್ಯೂರಿ ಕೋಪ ಬರುತ್ತೆ, ಒಂದು ಮರ್ಕ್ಯೂರಿ ಮೇಲೆ ಹೋದಂಗೆ, ಆಮೇಲೆ ಇಮಿಡಿಯೇಟ್ ಆಗಿ ಝೀರೋ ವಾಪಸ್ಸು ಇರುತ್ತದು.
ಹ್ಮ್ ಕೋಪ ಬರುತ್ತೆ ಸಡನ್ ಆಗಿ. ಬಟ್ ಅದು ಹೊರಗಿನ ಜಗತ್ತಿಗೆ ಕಾಣಿಸೋದಿಲ್ಲ ಅಂತ ಅನ್ಸೋದಿಲ್ವಾ? ಇಮಿಡಿಯೇಟ್ ಆಗಿ ಅವ್ರು ಏನ್ ಹೇಳ್ತಾರೋ ಅದಷ್ಟೇ ಕಾಣಿಸುತ್ತೆ ಅಲ್ಲಿಗೆ. ಆ ನಂತರ ಅವರಲ್ಲಿರುವಂತ ಗುಣ ಅದು ಇಮಿಡಿಯೇಟ್ ಆಗಿ ಅವ್ರಿಗೆ ಕೂಲ್ ಆಗ್ತಾರೆ ಅನ್ನೋದು ಕಾಣಿಸೋದಿಲ್ಲ ಅಂತ ಹೇಳಿ.
ಹೌದು,
ಈ ತರ ಎಂ ಬಿ ಪಾಟೀಲ್ ಅವರು ಕೋಪ ಮಾಡ್ಕೊಂಡ್ರು, ಗರಂ ಆದ್ರು, ಆ ತರ ಆ ತರನೇ ಕಾಣಿಸುತ್ತೆ ಅವರನ್ನು ಹೊರ ಜಗತ್ತಿಗೆ ನೋಡಿದಾಗ ಅಂತ ಹೇಳಿ. ಅದ್ರ ಬಗ್ಗೆ ನೀವು ಯಾವತ್ತಾದ್ರೂ ಮಾತಾಡಿದ್ದಿದೀಯಾ ಕೋಪದ ಬಗ್ಗೆ?
ಇಲ್ಲ ಅವ್ರಿಗೆ ಹೇಳ್ತಾನೆ ಇರ್ತೀವಿ ಕೋಪ ಮಾಡ್ಕೋಬೇಡಿ, ಯಾಕಂದ್ರೆ ಎವ್ರಿ ಎಲ್ಲ ಜನನೂ ಒಂದೇ ತರ ಇರಲ್ಲ. ಸೊ ಅವ್ರವ್ರ ಪರ್ಸೆಪ್ಷನ್ ಬೇರೆ ಬೇರೆ ತರ ಐತೆ. ಈಗ ತುಂಬಾ ಜನಕ್ಕೆ ನಮ್ಮ ಕಡೆಯವ್ರಿಗೆಲ್ಲ ಗೊತ್ತಿದೆ, ಸಾಹೇಬ್ರು ಕೋಪ ಮಾಡ್ಕೊಂಡಿದಾರೆ ಅಂದ್ಮೇಲೆ ನಮ್ ಕೆಲಸ ಗ್ಯಾರಂಟಿ ಆಗತ್ತೆ ಅನ್ನೋದೇ ಇದೆ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಇಫೆಕ್ಟ್ ಆಗಿರೋದೇ ಹಾಗೆ, ಕೋಪ ಮಾಡ್ಕೊಂಡಿದಾರೆ ಅಂದ್ಮೇಲೆ ನಾವು ಬಂದಿರೋ ಕೆಲಸ ಆಯ್ತು ಅನ್ನೋ ಲೆಕ್ಕದಲ್ಲೂ ಇದಾರೆ ಜನ. ಇನ್ ಕೆಲವೊಬ್ರು ಹೌದಪ್ಪ ಅವ್ರು ಸಿಟ್ ಮಾಡ್ಕೊಂಡ್ರು ನಾವ್ ಇನ್ ಹೋಗ್ಲೇಬಾರ್ದು ಅನ್ನೋ ಲೆಕ್ಕನೂ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಎಲ್ಲ ಜನರು ಅವ್ರವ್ರದ್ದು ವಿಚಾರ.
ಮಕ್ಕಳ ಜವಾಬ್ದಾರಿ, ಕುಟುಂಬದ ಜವಾಬ್ದಾರಿ, ಮನೆ ನಡೆಸುವಂಥ ಜವಾಬ್ದಾರಿ ನಾನು ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹೀಗಾಗಿ ಆ ಸಪೋರ್ಟಿವ್ ರೋಲ್ ತಂದು ಸವರ್ದಿದೆ. ಇನ್ನು ರಾಜಕೀಯವಾಗಿಯೂ ಕೂಡ ಸ್ವಾಭಾವಿಕವಾಗಿ ಜನರು ಹಚ್ಕೊಳ್ಳುವಂಥ ಒಂದು ಸ್ವಭಾವ ಇದೆ. ಒಂದೊಂದು ಕಡೆ ಹೆಣ್ಮಕ್ಳಲ್ಲಿ ಕೆಲವೊಬ್ಬರು ಜನರು ಒಂದು ಊರಲ್ಲಿ ಕೆಲವೊಂದು ಕಡೆ ನನಗಿಂತ ಜಾಸ್ತಿ ಅವ್ರು ಪಾಪ್ಯುಲರ್ ಅದಾರ. ಅವರು ಒಂದು ಸಮಾಧಾನದಿಂದ ಅದು ಬರ್ತದೆ. ನಾವು ಒತ್ತಡದಲ್ಲಿರ್ತೀವಿ, ಎಷ್ಟೋ ಸಲ ನಾವು ಸಿಟ್ಲೈಲನ್ನು ಮಾತಾಡಿರ್ತೀವಿ, ಇವೆಲ್ಲವೂ ಕೂಡ ಇರ್ತದೆ. ಹೀಗಾಗಿ ಒಂದು ಗಣನೀಯ ಪಾತ್ರವನ್ನು ವಹಿಸಿದ್ದಾರೆ.
ಅವರ ರಾಜಕೀಯದ ಬೆಳವಣಿಗೆ ಇಲ್ಲಿವರೆಗಿನ ಜೀವನವನ್ನ ನಾವು ಗಮನಿಸ್ತಾ ಹೋದ್ರೆ ನಾಲ್ಕು ಬಾರಿ ಶಾಸಕರಾಗಿದ್ದಾರೆ, ಒಂದ್ಸಲ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ, ಮಿನಿಸ್ಟರ್ ಕೂಡ ಪೋಸ್ಟ್ ಸಿಕ್ಕಿದೆ ಅಂತ ಹೇಳಿ.
ಯಾ ಒಂದು ಹೇಳ್ಬೇಕನ್ಸಿದೆ ನನಗೆ ಯಾವಾಗಲೂ ಮೀಡಿಯಾದವ್ರಿಗೆ, ನಮ್ಮ ಗೌರ್ಮೆಂಟ್ದವ್ರಾಗ್ಲಿ ಯಾರೇ ಆಗಲಿ, ಈ ಸ್ತ್ರೀ ಶಕ್ತಿ ಸ್ವಸಹಾಯದವ್ರಿಗೆ ಮಾತ್ರ ಒಂದು ಮೆಸೇಜ್ ಮುಟ್ಟಿಸ್ಬೇಕು ಅಂತ. ಸೊ ಸ್ತ್ರೀ ಶಕ್ತಿ ಸ್ವಸಹಾಯ ಗುಂಪುಗಳಿಗೆ ನಮ್ಗೆ ಸರ್ಕಾರದವ್ರು ಮಾಡಿಕೊಟ್ಟಿರೋ ಯೋಜನೆ ಬಗ್ಗೆ ಅವರಿಗೆ ತಿಳುವಳಿಕೆ ಇಲ್ಲ. ಸೊ ಸರಿಯಾಗಿ ಅವ್ರ ತಿಳುವಳಿಕೆ ಹೇಳ್ಕೊಡ್ಬೇಕು ಅಂತ ವಿನಂತಿ ಮಾಡ್ಕೋತೀನಿ ನಾನು ಸರ್ಕಾರದವ್ರಿಗೆ. ಅದು ಒಂದು
ಈಗ ನಿಮ್ಮ ಯಜಮಾನರ ಸರ್ಕಾರದಲ್ಲಿದ್ದಾರೆ, ಯಾವತ್ತೂ ಕೂಡ ಇದನ್ನು ಕೇಳಿಲ್ವಾ ನೀವು, ಅಥವಾ ಇದನ್ನು ತಿಳಿಸುವಂತ ಪ್ರಯತ್ನ ಮಾಡಿ ಅಂತ ಹೇಳಿಲ್ವಾ?
ನಾನು ಅವ್ರಿಗೆ ಡೈಲಿ ಅದನ್ನೇ ಹೇಳ್ತೀನಿ, ಡೈಲಿ ಅದನ್ನೇ ಹೇಳ್ತೀನಿ.
ಹ್ಮ್
ಅವ್ರಿಗೆ ಅದೆಲ್ಲ ಮೈನರು, ಅವ್ರು ಮಾಡ್ತಾ ಇರೋದೇ ದೊಡ್ಡದು, ಅವ್ರ ಡಿಪಾರ್ಟ್ಮೆಂಟು ಅವ್ರ ಕೆಲಸಲ್ಲೇ ಇದ್ದಾರೆ, ಇವ್ರು ಏನಪ್ಪ ಹೆಣ್ಮಕ್ಳು ಇದನ್ನೇ ಹೇಳ್ತಾರೆ ಬಿಡು ಅನ್ನೋ ಲೆಕ್ಕಕ್ಕೂ ಇರ್ಬೋದು ಅವ್ರಿಗೆ.
ಹ್ಮ್ ಇವ್ರದ್ದು ಹೆಣ್ಮಕ್ಳದ್ದು ಯಾವಾಗ್ಲೂ ಇದ್ದಿದ್ದೇ, ಇವ್ರದ್ದು ಮಾತ್ರ ವಿಷಯ ಇರುತ್ತೆ ಅಂತ ಹೇಳಿ.
ಹಾ ಹೌದು ಹೌದು, ನೀವು ಯೋಜನೆಗಳನ್ನೇನೋ ಮಾಡ್ತಾ ಇದ್ದಾರೆ, ಬಟ್ ಆ ಯೋಜನೆಗಳು ಇಂಪ್ಲಿಮೆಂಟೇಷನ್ ಯಾವ ತರ ಆಗಿದೆ ಆಗಿಲ್ಲೋ ಅನ್ನೋದು ನೋಡೋರು ಮಾತ್ರ ಯಾರಿಲ್ಲ.
ಹ್ಮ್ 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 ಎಸ್, ಸರಿಯಾಗಿ ಇಂಪ್ಲಿಮೆಂಟ್ ಆಗಿದೆಯಲ್ಲೋ ಅದನ್ನು ಕೂಡ ನೋಡ್ಬೇಕು ಅಂತ ಹೇಳಿ.
ಯೋಜನೆಯನ್ನು ಡಿಕ್ಲೇರ್ ಮಾಡ್ಬಿಡ್ತಾರೆ. ಅದು ಒಂದು ನನ್ನ ಲೈಫಲ್ಲಿ ಒಂದು ಇದೆ ಇಂಟ್ರೆಸ್ಟ್.
ಹ್ಮ್ ಹ್ಮ್
ಇವತ್ತು ಸಿ ಎಂ ಸಾಹೇಬ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ನಮ್ಮ ಲೇಡಿ ಮಿನಿಸ್ಟರ್ಸ್ ಇರ್ಬೋದು, ವಿಮೆನ್ ಮಿನಿಸ್ಟರ್, ಯಾರು ಒಬ್ರು ಅದ್ರ ಬಗ್ಗೆ ಕಷ್ಟನೇ ಪಟ್ಟಿಲ್ಲ,
ಹ್ಮ್ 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 ಹ್ಮ್
ಅನೌನ್ಸ್ ಮಾಡಿ ಬಿಟ್ಬಿಟ್ಟಿದ್ದಾರೆ.
ಎಸ್, ಸರಿಯಾದ
ಬಟ್ ಅಲ್ಲಿ ಸಿಟ್ಟಿಂಗ್ ಎಮ್ ಎಲ್ ಎಸ್ಗೆ ಅದು ಇಲೆಕ್ಷನ್ ಬಂದಾಗ ತುಂಬಾ ಕಷ್ಟ ಆಗ್ತಾ ಇದೆ.
ಕಾವೇರಿ ವಿಷಯವನ್ನೇ ನಾವು ಇಟ್ಕೊಳ್ಳೋದಾದ್ರೆ ಅಲ್ಲಿದ್ದಂತಹ ಒಂದು ಸೂಕ್ಷ್ಮ ಗ್ರಹಿಕೆ ಕೂಡ ಅಲ್ಲಿ ನಾವು ಗಮನಿಸಬಹುದು. ಅದು ತುಂಬಾ ಸೆಂಟಿಮೆಂಟ್ ಇಶ್ಯೂ ಕೂಡ ಆಗಿತ್ತು ಅಂತ ಹೇಳಿ. ಆ ಸಂದರ್ಭದ ಹೇಗಿತ್ತು? ಮನೆಯಲ್ಲಿ ಹೇಳ್ಕೊಳ್ತಾ ಇದ್ರ ಈ ತರ ಇದೆ ಸಿಚುವೇಶನ್, ಈ ತರ ಅನ್ನೋದನ್ನ ಹೇಳ್ಕೊಳ್ತಾ ಇದ್ರ?
ಇಲ್ಲ, ಅವ್ರು ಯಾವಾಗಲೂ ಒಂದು ಈ ಸಿಚುವೇಶನ್ಗಳನ್ನ ಮನೇಲಿ ಯಾರ ಜೊತೆಗೆ ನಮ್ಮ ಹತ್ರ ಡಿಸ್ಕಸ್ ಮಾಡೋದೇ ಇಲ್ಲ, ಅಥವಾ ನಾವಾದರೂ ಅವ್ರ ಪ್ರೈವೇಸಿಯಲ್ಲಿ ನಾನು ಹೋಗೋದೇ ಇಲ್ಲ. ಅವ್ರ ಸ್ಪೇಸ್ ಅವ್ರಿಗಿದೆ, ನಮ್ಮ ಸ್ಪೇಸ್ ನಮಗಿದೆ.
ಹ್ಮ್
ಬಟ್ ನಮ್ಗೆ ಗೊತ್ತಾಗುತ್ತಲ್ಲ, ಇವಾಗ ಮೀಡಿಯಾ ಸ್ಟ್ರಾಂಗ್ ಇದೆ, ಟಿ ವಿಯಲ್ಲಿ ನೋಡ್ತಾ ಇರ್ತೀವಿ ಏನಾಗ್ತಾ ಇದೆ ಅಂತ. ಸೊ ಅವ್ರನ್ನ ಅವರು ಪಾಡಿಗೆ ಬಿಟ್ಬಿಟ್ಟು ಅವ್ರಿಗೆ ಸಿಗೋದೇ ಟೈಮ್ ಸ್ವಲ್ಪ ಕಮ್ಮಿ ರೆಸ್ಟ್ ಮಾಡೋದಕ್ಕೆ ಮನೆಗೆ ಬಂದಾಗೆಲ್ಲ.
ಹ್ಮ್.
ಸೊ ಅವ್ರನ್ನ ನಾವು ಅಷ್ಟಕ್ಕೆ ರಿಲ್ಯಾಕ್ಸ್ ಆಗಕ್ಕೆ ಬಿಟ್ಬಿಟ್ಟಿದ್ದೀವಿ.
ಅಂದ್ರೆ ಕಾವೇರಿ ಈ ವಿಷಯ ಸಂದರ್ಭದಲ್ಲಿ ತುಂಬಾ ಓದ್ತಾ ಇದ್ರ ಇವರು ಅಥವಾ ತುಂಬಾ ತಿಳ್ಕೊಳ್ತಾ ಇದ್ರ, ಅದ್ರ ಬಗ್ಗೆ ಅಧ್ಯಯನ ಮಾಡೋದು ಆ ತರದ್ದೇನಾದ್ರೂ ಇತ್ತಾ ಹೇಗೆ ಅಂತ?
ತುಂಬ ಮಾಡಿದ್ದಾರೆ.
ಹ್ಮ್
ನೀವು ಅವ್ರ ರೂಮಲ್ಲಿ ನೋಡಿದ್ರೆ ಬೆರಳಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಬುಕ್ಸ್ ಇದೆ.
ಹ್ಮ್ ಹ್ಮ್ ಓದುವ ಹವ್ಯಾಸ ಮೊದ್ಲಿಂದಲೂ ಇತ್ತ ಅವರಿಗೆ ಹೇಗೆ?
ಹಾಂ, ಮೊದಲಿಂದನೂ ಓದೋ ಹವ್ಯಾಸ ಇದೆ.
ಹ್ಮ್.
ಮತ್ತು ಬೇರೆ ಬೇರೆ ಬುಕ್ಸ್ ಇದು ಒಂದೇ ಅಲ್ಲ, ಆರ್ಕಿಟೆಕ್ಚರ್ ಡೈಜೆಸ್ಟ್ ಅಂದರೆ ತುಂಬ ಇಷ್ಟ.
ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಫಿಲಾಸಫಿಗೆ ಸಂಬಂಧಪಟ್ಟಂತೆ ಕೂಡ ಇಂಟ್ರೆಸ್ಟ್ ಇದೆಯಾ?
ಎಲ್ಲದರಲ್ಲೂ ಇಂಟ್ರೆಸ್ಟ್ ಐತೆ ಓದೋದ್ರಲ್ಲಿ, ಎಲ್ಲದ್ರ ಬಗ್ಗೆನೂ ತಿಳ್ಕೊಂಡಿದ್ದಾರೆ, ಎಂಟರ್ಟೈನ್ಮೆಂಟ್ ಬಗ್ಗೆನೂ ತಿಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಅವರು ಫುಲ್ ಇದು ಇದೆ ಅವ್ರಿಗೆ ಇನ್ಫಾರ್ಮೇಷನ್.
ಹ್ಮ್ ಹ್ಮ್ ಹಾ
ನನಗಿರಲ್ಲ, ನಾ ಅವ್ರು ಟಿ ವಿ ನೋಡಲ್ಲ, ಎಂಟರ್ಟೈನ್ಮೆಂಟ್ ಮೂವಿ ನೋಡಲ್ಲ, ಏನೋ ನೋಡಲ್ಲ, ಬಟ್ ಅವರಿಗೆಲ್ಲ ಇನ್ಫಾರ್ಮೇಷನ್ ಗೊತ್ತು.
ಓಕೆ.
ಯಾರು ಯಾರು ಇದ್ದಾರೆ ಯಾವ ಮೂವಿಯಲ್ಲಿ ಅಷ್ಟು ಗೊತ್ತಿರುತ್ತೆ ಅವ್ರಿಗೆ.
ಓ, ಅವೆಲ್ಲ ಗೊತ್ತಿರುತ್ತೆ, ಅವೆಲ್ಲ ಇಂಟ್ರೆಸ್ಟ್ ಇದೆ.
ಹ್ಞೂ, ಗೊತ್ತಿರುತ್ತೆ ಓದೋದ್ರಿಂದ. ಎಲ್ಲಿ ಮ್ಯಾಗ್ಝಿನ್ ಏನು ಸಿಕ್ಕರೂ ಓದ್ತಾರೆ.
ಹ್ಮ್ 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 ನೀವು ಇಬ್ರು ಟೂರ್ಗೆ ಹೋಗೋದು ಆ ಥರ ಅಂದ್ರೆ ಈಗಲ್ಲ, ಮೊದ್ಲಿಂದಲೂ ಹೋಗುವಂಥದ್ದು ಇದೆಯಾ?
ಇಲ್ಲ, ಜಾಸ್ತಿ ಏನು ಹೋಗಿಲ್ಲ. ಯು ಎಸ್ಸಿಗೆ ಎಲ್ಲ ಹೋಗಿ ಬಂದ್ವಿ ಒಂದ್ಸಲಿ, ಯು ಎಸ್ ವಿಸಿಟ್ ಮಾಡಿದ್ದೀವಿ.
ಹ್ಮ್
ಅದಾದಮೇಲೆ ರೋಮ್, ಪ್ಯಾರಿಸ್ ಹಾಲಿಡೇಗೆ ಹೋದ್ವಿ ಮಗನ ಕರ್ಕೊಂಡು.
ಹ್ಮ್
ಚಿಕ್ಕ ದೊಡ್ಡವನು ದೊಡ್ಡವನು ಸ್ವಲ್ಪ ದೊಡ್ಡವನ್ ಕರ್ಕೊಂಡು ಹೋಗಿದ್ದಾರೆ ಯು ಎಸ್ಗೆಲ್ಲ. ಅವನ ಎಜುಕೇಷನ್ ಬಿಡೋಕ್ಕೆಲ್ಲ ಅವರೇ ಹೋದರು ಯು ಎಸ್ಸಿಗೆ.
ಹ್ಮ್ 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 ಹ್ಮ್
ಅವರಿಗೆ ಅವರಿಗೂ ಟ್ರಾವೆಲಿಂಗ್ ಇಷ್ಟ, ಬೇರೆ ಬೇರೆ ಕಂಟ್ರಿ ನೋಡೋದು, ಬೇರೆ ಇದ್ರ ಬಗ್ಗೆ ತಿಳ್ಕೊಳ್ಳೋದು, ಅದು ಎಲ್ಲ ಇಷ್ಟ.
ಮಗ ಯು ಎಸ್ ಅಲ್ಲಿ ಇದು ಎಜುಕೇಶನ್.
ಗ್ರ್ಯಾಜುಯೇಟ್ ಆಗಿದ್ದಾನೆ ದೊಡ್ಡ ಮಗ.
ಹ್ಮ್ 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 ಈಗ ಏನು?
ಇವಾಗ ಅವನು ಬಿಜಾಪುರ, ಅದೇ ನಮ್ಮದು ಬಿ ಎಲ್ ಡಿ ಇನ್ಸ್ಟಿಟ್ಯೂಷನ್ದು ಡೈರೆಕ್ಟರ್ ಆಗಿದ್ದಾನೆ, ಅಲ್ಲಿ ಬಿಜಾಪುರಲ್ಲಿದ್ದಾನೆ ಈಗ.
ಹ್ಮ್ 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 ಚಿಕ್ಕ ಮಗ
ಚಿಕ್ಕ ಮಗ ಈಗ ನೈನ್ತ್ ಮುಗಿಸಿ ಇನ್ಮೇಲೆ ಟೆಂತ್ ಹೋಗ್ತಾನೆ.
ಯು ಎಸ್ ಎ ಅಂತ ಹೇಳಿದಾಗ ನೆನಪಾಯ್ತು ನನಗೆ ಒಂದು ಮಾತು ನಿಮ್ಮ ಮೇಲೆ ಮೊನ್ನೆ ಮೊನ್ನೆವರೆಗೂ ಕೂಡ ಕೇಳಿ ಬಂದಿದ್ದೇನೆ. ಅಂದ್ರೆ ನೀವು ಅಮೆರಿಕದಲ್ಲಿ ಹೋಗಿ ಸೆಟ್ಲ್ ಆಗ್ತೀರಿ ಅಥವಾ ಫಾರಿನ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ತೀರಿ ಅಂತ ಹೇಳಿ. ಈ ಮಾತು ಕೇಳಿದಾಗ ಏನು ಅನಿಸ್ತು? ಹೌದಾ, ಅದು ನಿಜನಾ?
ನಂಗೆ ತುಂಬ ನಗು ಬಂತು ರೀ, ಈಗೂ ಮೂರ್ಖರು ಇರ್ತಾರಲ್ಲ ಅಂತ.
ಹ್ಮ್ ಹ್ಮ್
ಅಲ್ಲ, ಇಡೀ ಜಗತ್ತಿಗೆ ಗೊತ್ತು ಸಾಹೇಬ್ರು ಇಷ್ಟೊಂದು ನೀರಾವರಿ ಕೆಲಸ ಮಾಡಿದ್ದಾರೆ. ನಾನು ಮೂರು ಹೊತ್ತು ಬಿಜಾಪುರಲ್ಲಿ ಇರ್ತೀನಿ. ನಮ್ಮ ತಾಯಿ ಮನೆ ಬಿಜಾಪುರ, ಗಂಡನ ಮನೆ ಬಿಜಾಪುರ. ನನಗೇನು ಬೇಕಾಗಿತ್ತು ಹೇಳಿ? ಅಮೇರಿಕಾಗೆ ಹೋಗಿ ಅಲ್ಲಿ ನೆಲೆಸೋ ಅಂಥ ಸಿಚುವೇಶನ್ನು ಬಂದಿಲ್ಲ, ಬರೋದೂ ಇಲ್ಲ.
ಹ್ಮ್
ನನ್ನ ಮಕ್ಕಳು ಹೋಗಿದ್ರೂ ನಾನು ಇರಲ್ಲ. ಇನ್ನು ನನ್ನ ಮಗ ಅಂತೂ ಎಜುಕೇಷನ್ ಅಲ್ಲಿ ಗ್ರ್ಯಾಜುಯೇಟ್ ಗ್ರ್ಯಾಜುಯೇಷನ್ ಮುಗಿಸಿ ಅವನು ವಾಪಸ್ ಬಂದು ಇಲ್ಲಿ ದುಡಿತಾ ಇದ್ದಾನೆ ಬಿಸಿಲಲ್ಲಿ, ನಮ್ಮಂಥ ಊರು ಬಿಸಿಲಲ್ಲಿ.
ಹ್ಮ್ ಹ್ಮ್
ಈಗ ಯಾರ ಮಕ್ಕಳು ಕೆಲವೊಬ್ರು ಅಲ್ಲಿ ಯು ಎಸ್ ಕಂಡ್ರೆ ಅಲ್ಲೇ ಉಳಿದ್ಬಿಡ್ತಾರೆ, ಯಾರು ಬರ್ತೀನಿ ಅಂತ ಹೇಳಲ್ಲ.
ಸೆಟ್ಲ್ ಆಗ್ಬೇಡ. ಹ್ಮ್
ಅಂಥವ್ನು ಬೆಂಗಳೂರಲ್ಲೂ ಇಲ್ಲ, ಬಿಜಾಪುರಲ್ಲಿ ಹೋಗ್ಬಿಟ್ಟು ಇಷ್ಟೊಂದು ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್
ಡೈಲಿ ಫೇಸ್ಬುಕ್ಕಲ್ಲಿ ಅಪ್ಡೇಟ್ ಇದೆ, ಎಲ್ಲರಲ್ಲೂ ಕಂಡು ಬರ್ತಾ ಇದ್ದಾನೆ, ನಾನು ಕಂಡು ಬರ್ತಾ ಇದ್ದೀನಿ. ಜನಕ್ಕೆ ಗೊತ್ತಾಗಲ್ವಾ ಇವರು? ನಾವೇನಕ್ಕೆ ಅಲ್ಲಿ ಹೋಗಿ ಸೆಟ್ಲ್ ಹಾಕೋದಿದ್ರೆ ನಮ್ಗೆ ಯಾಕೆ ಇದು ಬೇಕಾಗಿತ್ತು? ಇಷ್ಟೆಲ್ಲ ಕೆಲಸ ಮಾಡೋದು ಬೇಕಾಗಿರ್ಲಿಲ್ಲ ನಮಗೆ. ನಾವು ಯಾವತ್ತೂ ಹೋಗಿ ಸೆಟ್ಲ್ ಆಗ್ಬೋದಾಗಿತ್ತು, ಆರಾಮಾಗಿರ್ಬೋದಾಗಿತ್ತು, ಏನು ಕಮ್ಮಿ ಇಲ್ಲ. ನಮಗೇನು ಪಾಲಿಟಿಕ್ಸಿಂದಾನೇ ದುಡ್ಡು ಬಂದಿದೆ, ಇದರಿಂದಾನೇ ದುಡ್ಡು ಮಾಡ್ಕೊಂಡಿದೆ, ಅದು ಇಲ್ಲ. ನಮ್ಮ both sides family, we are well to do families. ನಾವು ಮುಂಚೆನೂ ಹೋಗಿ ಸೆಟ್ಲ್ ಆಗ್ಬೋದಾಗಿತ್ತಲ್ಲ
ಒಂದು ಪೊಲಿಟಿಕಲ್ ಲೈಫಲ್ಲಿ ಇರೋರ ವೈಫ್ ಆದ್ರೆ ಇಂತಹ ಸಿಚುವೇಶನ್ ಎದುರಿಸಬೇಕಾದಂತಹ ಸಿಚುವೇಶನ್ ನಿರ್ಮಾಣ ಆಗತ್ತೆ ಇತ್ತೀಚಿನ ದಿನಗಳಲ್ಲಿ ಅಂತ ಅನ್ಸಿದ್ದಿದ್ಯಾ ನಿಮ್ಗೆ?
ಆಬ್ವಿಯಸ್ಲಿ.
ಹ್ಮ್
ಇಲ್ಲಾಂದ್ರೆ ಬೇರೆಯವ್ರಿಗೆ ಯಾರು ಕೇಳ್ತಾರಾ?
ಇವಾಗ ಬಿಸ್ನೆಸ್ ಮ್ಯಾನ್ ಅವ್ನು ಗ್ರೀನ್ ಕಾರ್ಡ್ ಆದರೂ ಮಾಡಲಿ, ಎರಡೆರಡು ಪಾಸ್ಪೋರ್ಟ್ ಆದರೂ ಇಟ್ಕೊಳ್ಳಿ, ಅವ್ರಿಗೆ ಕೇಳಿದ್ರಾ? ಇಲ್ವಲ್ಲ, ನಮಗೆ ತಾನೇ ಕೇಳಿದ್ದವರು.
ನಿಮ್ಗೆ ಡಿಸ್ಟರ್ಬ್ ಆಗಿದ್ದು ಹೌದಾ ಅವತ್ತು ಆ ವಿಷಯ ಕೇಳಿದಾಗ?
ಇಲ್ಲ, ನಂಗೆ ಡಿಸ್ಟರ್ಬ್ ಆಗಿಲ್ಲ. ನಾನು ತುಂಬ ನಕ್ಕಿದ್ದೀನಿ.
ಹ್ಮ್ ಹ್ಮ್
ನನಗೆ ಫಸ್ಟು ಆ ಸೆಂಟೆನ್ಸ್ ಬಂದಿದ್ಮೇಲೆ ತುಂಬ ನಕ್ಕಿದ್ದೀನಿ ರೀ.
ಹ್ಮ್
ಫಸ್ಟ್ ಟೈಮ್ ಅಷ್ಟು ನಕ್ಕಿರ್ಬೇಕು ನಾನೇನೋ.
ಹ್ಮ್ ಹ್ಮ್
ನಂಗೆ ಒಳ್ಳೆ ಜೋಕ್ ಆಯ್ತದು,
ನಾಯಿಗಳಂದ್ರೆ ಇಷ್ಟನಾ?
ತುಂಬ ಇಷ್ಟ.
ಓಕೆ, ಅಂದ್ರೆ ಇಲ್ಲಿರೋದ ಊರಲ್ಲಿರೋದ ನಾಯಿಗಳು?
ಇಲ್ಲ, ಇಲ್ಲಿ ಏಳಿದೆ, ಸದ್ಯ ಊರಿಗೆ ಕಳ್ಸಿದ್ದೀನಿ ಅವ್ರನ್ನ.
ಓಕೆ. ಹ್ಮ್ ಹ್ಮ್ ಮೊದ್ಲಿಂದಲೂ ನಾಯಿಗಳ ಬಗ್ಗೆ ಅಥವಾ ಪ್ರಾಣಿಗಳ ಬಗ್ಗೆ ಪ್ರೀತಿ?
ಹಾಂ, ಹುಟ್ಟಿದಾಗಿಂದನೂ ನಮ್ಮ ಮನೇಲಿ ಯಾವಾಗಲೂ ಮೂರು ನಾಯಿಗಳು, ಅಮ್ಮ ಮನೆಯಿಂದನೂ.
ಹ್ಮ್ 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 ಹ್ಮ್
ಸೊ ನಾಯಿಗಳು ಒಟ್ಟಿನಲ್ಲಿ ಪ್ರಾಣಿಗಳಂದರೆ ನನಗೆ ಪ್ರೀತಿ. ನನ್ನ ಚಿಕ್ಕ ಮಗನಿಗೂ ಪ್ರೀತಿ ಪ್ರಾಣಿಗಳು.
ಹ್ಮ್ ಹ್ಮ್ ಓಕೆ.
ಮನೇಲಿ ಬರ್ಡ್ಸ್ ಇದೆ.
ಓ ಹ್ಮ್
ಸೊ ಅವ್ರನ್ನೆಲ್ಲ ಬಿಟ್ಟು ನಾನು ಗ್ರೀನ್ ಕಾರ್ಡ್ ತೊಗೊಂಡು ಹೋಗೋದು ನಾನು ಥಿಂಕು ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ.
ಈಗ ಮೊನ್ನೆ ಅಷ್ಟೇ ಇಪ್ಪತ್ತೈದು ಕೋಟಿ ರೂಪಾಯಿ ಕಮಿಷನ್ ಅನ್ನ ಪಡ್ಕೊಂಡಿದ್ದಾರೆ ಇವರು ಅನ್ನುವಂಥ ಮೇಲೆ ಇವರ ಮೇಲೆ ಕೂಡ ಆರೋಪ ಬಂತು. ಆ ಸಂದರ್ಭ ಕೂಡ ಇಮ್ಮಿಡಿಯೇಟ್ ಆಗಿ ಪ್ರೆಸ್ ಮೀಟ್ ಮಾಡುವಂಥದ್ದು ಅಥವಾ ಅದ್ರ ಮೇಲೆ ಹೇಳುವಂಥದ್ದು ಎಲ್ಲ ಮಾಡಿದ್ರು.
ಹೌದು ಹೌದು ಹೌದು.
ಆ ಸಂದರ್ಭ ಕೂಡ ಸಾಕಷ್ಟು ಗರಂ ಆಗಿದ್ರು ಇವರು ಅಂತ ಹೇಳಿ. ಅದನ್ನ ಕಡಿಮೆ ಮಾಡುವಂತ ಪ್ರಯತ್ನಗಳು ಆಗುತ್ತಾ ಮನೇಲಿ, ಯೋಗ ಮಾಡೋದು ಆ ತರ ಎಲ್ಲ?
ಹ್ಞೂ, ಇಲ್ಲ ಮೇಡಮ್, ಆಗಲ್ಲ. ಅದು ಮೊದಲು ಅವ್ರ ನೇಚರೇ ಆಗಿದೆ ಏಯ್ಟಿ ಪರ್ಸೆಂಟು. ಮತ್ತು ಯೋಗ ಮಾಡೋಕ್ಕೆ ಇದಕ್ಕೆಲ್ಲ ಟೈಮೇ ಇಲ್ಲ ಅವ್ರಿಗೆ.
ಹ್ಮ್ ಫ್ಯಾಮಿಲಿಗೆ ಟೈಮ್ ಕೊಡೋದಕ್ಕೂ ಕೂಡ ಟೈಮ್ ಇಲ್ವಾ ಅವರಿಗೆ, ಹೇಗೆ ಅಂತ? ಅಥವಾ ನೀವು
ಕೊಡ್ತಾರೆ, ಇದು ಇರ್ತಾರಲ್ಲ ಅವಾಗೆಲ್ಲ ಕೊಡ್ತಾರೆ ಮಕ್ಕಳ ಜೊತೆಗೆ.
ಹ್ಮ್
ಮಕ್ಳಿಗೆ ತುಂಬ ಕ್ಲೋಸ್ ಇದ್ದಾರೆ, ನನಗೂ ಅಷ್ಟೇ ಕೊಡ್ತಾರೆ ಟೈಮ್, ಏನು ತೊಂದರೆ ಏನಿಲ್ಲ.
ಹ್ಮ್
ಅಥವಾ ನಾವು ಏನು ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡಲ್ಲ, ಬಟ್ ಮಕ್ಕಳ ಜೊತೆಗೆಲ್ಲ ತುಂಬ ಮಾತಾಡ್ತಾ ಇರ್ತಾರೆ, ಫೋನಲ್ಲಿ ಮಾತಾಡ್ತಾರೆ, ಅದೆಲ್ಲ ಮಾಡ್ತಾರೆ ಅವರು.
ಹ್ಮ್ ಹ್ಮ್ ಮಕ್ಕಳ ಬಗ್ಗೆ ಇರುವಂತಹ ಕನಸೇನು ಅವ್ರಿಗೆ?
ಆ್ಯಕ್ಚುಲಿ ದೊಡ್ಡವನ್ನ ಅದೇ ಓದಿಸಿದ್ದು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ. ಸ್ವಲ್ಪ ಅವ್ನು ಈ ಪಾಲಿಟಿಕ್ಸಲ್ಲಿ ಬೇಡ, ಏನಕ್ಕೆ ಇದೆಲ್ಲ ಇಷ್ಟೊಂದು ಕಷ್ಟಪಡಬೇಕು, ತನ್ನ ಅವನ್ನ ಇಂಡಿಪೆಂಡೆಂಟ್ ಆಗಿರಲಿ ಅಂತ ಮಾಡಿದ್ರು.
ಹ್ಮ್
ಬಟ್ ಸಿಚುವೇಶನ್ ಅವನಿಗೆ ಇಂಟ್ರೆಸ್ಟ್ ಇದೆ, ಸೊ ಈಗ ಬಂದಿದ್ದಾನೆ. ಅವನೇನು ಪಾಲಿಟಿಕ್ಸಲ್ಲಿ ಹೋಗ್ತಾನಂತ ನಾನು ಹೇಳಲ್ಲ, ಬಟ್ ಎಜುಕೇಷನ್ ಇನ್ಸ್ಟಿಟ್ಯೂಟ್ ನೋಡ್ಕೊಳ್ಳೋಣ ಅಂತ ಅವ್ನಿಗೆ ತುಂಬ ಆಸೆ ಇದೆ. ಸೊ ಅದು ಮಾಡೋಕೆ ಬಿಟ್ಟಿದ್ದಾರೆ, ಅವನಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್
ನಾನಾಗಲಿ ಅವರಾಗಲಿ ಯಾವತ್ತೂ ನನ್ನ ಮಕ್ಕಳಿಗೆ ನಾವು ಇದು ಹಾಕಲಿಲ್ಲ, ಇದೇ ಮಾಡಬೇಕು, ನೀನು ಇಂಜಿನಿಯರೇ ಆಗಬೇಕು, ನೀನು ಡಾಕ್ಟರೇ ಆಗಬೇಕು, ನೀನು ಇದನ್ನೇ ಮಾಡಬೇಕು ಅಂತ.
ಹ್ಮ್ ಹ್ಮ್
ಅವ್ರವ್ರಿಗೇನು ಇಷ್ಟನೋ ನಾನು ಅದು ಮಾಡೋಕೆ ಬಿಟ್ಟಿದ್ದೀನಿ. ಅವ್ರಿಗೆ ಒಳ್ಳೆ ಕಲ್ಚರ್ ಕೊಟ್ಟಿದ್ದೀವಿ. ಆ ಥರ
ಪಾಲಿಟಿಕ್ಸ್ ಇಂಟ್ರ ಇಂಟ್ರೆಸ್ಟ್ ಇದೆಯಾ ಮಗನಿಗೆ, ದೊಡ್ಡ ಮಗನಿಗೆ?
ಪಾಲಿಟಿಕ್ಸ್ ಸೇರ್ಬೇಕಂತ ಇಂಟ್ರೆಸ್ಟ್ ಇಲ್ಲ, ಬಟ್ ಜನರಿಗೆ ಏನಾದರೂ ಹೆಲ್ಪ್ ಆಗೋದಾದರೆ ಅವ್ನು ಡೆಫಿನೆಟಾಗಿ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಅವ್ರ ತಂದೆಗೆ ಕ್ಯಾಂಪೇನಿಂಗ್ ಮಾಡೋದಾಗಲಿ, ಅವ್ರ ತಂದೆ ಬಗ್ಗೆ ಮಾಡೋದಾಗಲಿ ಅದೆಲ್ಲ ಮಾಡ್ತಾ ಇದ್ದಾನೆ.
ಚಿಕ್ಕ ಮಗನ ಮೇಲೆ ಇರುವಂತಹ ಕನಸು?
ಚಿಕ್ಕ ಮಗಂದು ಇನ್ನೂ ನಾವೇನು ಯೋಚನೆ ಮಾಡಿಲ್ಲ, ಇನ್ನೂ ಚಿಕ್ಕವನಿದ್ದಾನೆ.
ಹಾ
ಆಮೇಲೆ ಅವನದೇ ಆದ ಅವ್ನು ತುಂಬ ಇಂಡಿ ಇಂಡಿಪೆಂಡೆಂಟ್ ಇದ್ದಾನೆ, ಡಿಟರ್ಮೈನ್ಡ್ ಥಿಂಕಿಂಗ್ ಇದೆ ಅವನಿಗೆ.
ಓಹಾ ಹ್ಮ್
ಸೊ ಅವ್ನು ಏನು ಮಾಡಬೇಕು ಅನ್ನೋದು ಅವ್ನು ಡಿಸೈಡ್ ಮಾಡ್ಕೊತಾನೆ ಅವನೂ.
ಹ್ಮ್
ಸೊ ಅವ್ನು ತುಂಬ ಇಂಡಿಪೆಂಡೆಂಟ್ ಆಗಿದ್ದಾನೆ.
ನಿಮ್ಮ ಹಾಬೀಸ್ ಏನು?
ನನ್ನ ಹಾಬೀಸ್ ಮ್ಯೂಸಿಕ್, ರೀಡಿಂಗ್.
ಓಕೆ. ಹ್ಮ್ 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 ನೀವು ಓದ್ತೀರಿ?
ಓದ್ತೀನಿ, ಬಟ್ ಇವ್ರ ಥರ ಇಷ್ಟೊಂದೆಲ್ಲ ಅಫಿಷಿಯಲ್ ಆಗಿ ಓದಲ್ಲ.
ಹಾ ಹಾ
ನಂದು ಇಂಟ್ರೆಸ್ಟೇ ಬೇರೆ. ನಾವೆಲ್ಸ್ ಓದ್ತಿದ್ದೆ ಮುಂಚೆ, ತುಂಬ ನಾವೆಲ್ಸ್ ಓದ್ತಿದ್ದೆ. ನಾವು I have turned into philosophical reader. I like to read philosophy.
Okay. hmm
ಮತ್ತದು time ಬಂದು ಇದ್ದಾಗ, ಮೋಸ್ಟ್ ಆಫ್ the time ನಾನು ಬ್ಯುಸಿ ಇದ್ದೀನಿ ಕಿಚನಲ್ಲಿ. I love cooking.
ಓ ಹೌದಾ?
ನಂಗೆ ಅಡುಗೆ ಮಾಡೋದು ಇಷ್ಟ, ತಿನ್ಸೋಕೆ ಇಷ್ಟ, ಎಲ್ರಿಗೂ ತಿನ್ಸೋದು ಇಷ್ಟ ನನಗೆ.
ಹಾ ಹ್ಮ್ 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 ತುಂಬ
ಎಲ್ಲರನ್ನೂ ಶೇರ್ ಮಾಡ್ಕೊಂಡು ತಿಂದರೆ ನಂಗೆ ಸಹ ಸಮಾಧಾನ.
ಅವ್ರದ್ದು ಫೇವ್ರೆಟ್ ಫುಡ್ ಯಾವುದು
ಹಾಗೇನು ಪರ್ಟಿಕ್ಯುಲರ್ ಆಗಿಲ್ಲ.
ನಿಮಗೆ?
ನಾನು ವೆಜಿಟೇರಿಯನ್, ಎಲ್ಲ ವೆಜಿಟೇರಿಯನ್ ಏನೋ ಆಗ್ಬೋದು. ಅವ್ರು ವೆಜ್ಜು ನಾನ್ ವೆಜ್ ಎರಡು ತೊಗೊಳ್ತಾರೆ, ಮಕ್ಕಳು ನಾನ್ ವೆಜ್ಜು ವೆಜ್ಜು.
ಹ್ಮ್ ಹ್ಮ್
ಆ್ಯಕ್ಚುಲಿ ನಮ್ಮ ಮನೇಲಿ ಇರಲಿಲ್ಲ ನಾನ್ ವೆಜ್ಜು, ಬಟ್ ಅವರು ಇವಾಗ ಮಕ್ಕಳು ಕಲ್ತಿದ್ದಾರೆ, ಅವರು ಅಭ್ಯಾಸ ಆಗಿದೆ.
ಹ್ಮ್ ಎಂ ಬಿ ಪಾಟೀಲ್ ಅವರ ಹವ್ಯಾಸಗಳು ಏನೇನು? ಓದೋದು, ಅದ್ರ ಜೊತೆಗೆ ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಅವರಿಗೆ ಹೇಗೆ?
ಹೌದು, ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇತ್ತು ಮುಂಚೆ, ಇವಾಗಿಲ್ಲ because of the time constraint.
ಹ್ಮ್ ಹ್ಮ್
But ಎಲ್ಲ ಸ್ಪೋರ್ಟ್ಸಲ್ಲೂ ತುಂಬ ಇಂಟ್ರೆಸ್ಟ್, ಅವ್ರು ತುಂಬ ಕ್ರಿಕೆಟ್ ಆಡ್ತಿದ್ರು. ಈಗಲೂ ಈಗ ಹಾಲಿಡೇ ಹೋದಾಗ ಏನಾದರೂ ಹತ್ತು ನಿಮಿಷ ಆಡೋಂದ್ರೆ ಎಲ್ಲ ಕ್ಯಾರಮ್ ಬೋರ್ಡು ಅವರೇ ಸ್ವೀಪ್ ಮಾಡ್ತಾರೆ, ಎಲ್ಲ ಅವರೇ ಮಾಡ್ತಾರೆ.
ಹ್ಮ್ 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 ಇನ್ನು ಲಿಂಗಾಯತ ಧರ್ಮದ ಇಶ್ಯೂ ಬಂದ ಸಂದರ್ಭದಲ್ಲಿ ಫಸ್ಟ್ ಹೆಸರು ಬಂದಿದ್ದೆ ಎಂ ಬಿ ಪಾಟೀಲ್ ಅವರ ಹೆಸರು ಅಂತ ಹೇಳಿ.
ಸೊ ಅದಿದೆ, ಇಂಟ್ರೆಸ್ಟ್ ಇದೆ ಸ್ಪೋರ್ಟ್ಸಲ್ಲಿ.
ಆ ಸಂದರ್ಭದಲ್ಲಿ ನಿಮ್ಗೆ ಅನ್ಸಿತ್ತಾ ಇದು ಬೇಕಾ ಬೇಡ ಅನ್ನುವಂತ ಅನ್ಸಿದ್ದಿದೀಯಾ?
ಏನೋ ಒಂದ್ಸಲಿ ಅನಿಸಿತ್ತು, ಬಟ್ ಆಮೇಲೆ ಅನಿಸ್ತು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ.
ಹ್ಮ್
ಸ್ವಲ್ಪ ಗಲಾಟೆಗಳಾದಮೇಲೆ ಒಂದು ಸಲ ನನ್ನ ಥಾಟ್ ಬಂದು ಹೋಗಿದೆ, ಇಲ್ಲ ಅಂತ ಹೇಳಲ್ಲ, ಬಟ್ ಆಗಲೇಬೇಕಿತ್ತು.
ಹ್ಮ್ ಹ್ಮ್ ಅಂದ್ರೆ ಆವಾಗ ಥ್ರೆಟ್ನಿಂಗ್ ಬರುವಂತಹ ಸಿಚುವೇಶನ್ ಇತ್ತು, ಅಥವಾ ಇವ್ರ ಬಗ್ಗೆ ಬೆದರಿಕೆ ಹಾಕುವಂಥದ್ದು ಯಾವಾಗ್ಲೂ ಮೀಡಿಯಾದವ್ರ ಹತ್ರ ಕೂಡ ಅವ್ರು ಹೇಳ್ತಾ ಇದ್ರು, ಬೆದರಿಕೆಗಳು ಎಲ್ರಿಗೂ ಬರ್ತಾನೆ ಇದೆ ಅಂತ ಹೇಳಿ, ಹೊರಟ್ಟಿಗೆ ಆಗಿರ್ಬೋದು ಇವರಿಗೆ ಆಗಿರ್ಬೋದು ಅಂತ ಹೇಳಿ. ಆ ಸಂದರ್ಭದಲ್ಲಿ ಆತಂಕ ಆಗಿದ್ದಿಲ್ವಾ ನಿಮ್ಗೆ?
ಇಲ್ಲ,
ಹ್ಮ್
ಆ ಥರ ಯಾವಾಗ ಆತಂಕ ಥರ ಯಾವುದೂ ಆಗಿಲ್ಲ.
ಹ್ಮ್
ಬಟ್ ಇದು ಬೇಕಿತ್ತ ಸಿಚುವೇಶನ್ನು ಇಲ್ಲ ಬೇಡವಾಗಿತ್ತ ಅಂತ ಒಂದು ಸಲ ಮಾತ್ರ ಥಾಟ್ ಬಂದು ಹೋಗಿದೆ ಹೊರತು ನಾನೇನು ಅದಕ್ಕೇನು ಒತ್ತು ಕೊಟ್ಟಿಲ್ಲ.
ನಿಮ್ಮ ಪ್ರಕಾರ ಏನ್ ವ್ಯತ್ಯಾಸ ಅಂತ ಅನ್ಸುತ್ತೆ ಎರಡಕ್ಕೂ, ಲಿಂಗಾಯತಕ್ಕೂ ವೀರಶೈವಗೂ? ಯಾಕಂದ್ರೆ ನಾವು ನೋಡಿದ ಹಾಗೆ ಅಥವಾ ನಾವು ಹೊರಗಡೆ ತಿಳ್ಕೊಂಡಾಗೆ ಪಾಪ ಎಷ್ಟೋ ಜನರಿಗೆ ನಾವು ಲಿಂಗಾಯತರ ನಾವು ವೀರಶೈವರ ಅನ್ನೋದೇ ಈಗಲೂ ಕೂಡ ಕನ್ಫ್ಯೂಷನ್ ಅಲ್ಲಿ ಇದೆ ಅಂತ ಹೇಳಿ.
ನನಗನ್ಸೋ ಮಟ್ಟಿಗೆ ವೀರಶೈವ ಶುರು ಆಗಿದ್ದೇ ಲಿಂಗಾಯತರಿಂದ ಅನಿಸಿದೆ. ಸೊ ಅದು ಇವಾಗ ಡಿವೈಡ್ ಮಾಡಿ ವೀರಶೈವ ಲಿಂಗಾಯತು ವೀರಶೈವ ಲಿಂಗಾಯತು ಅಂತ ಏನೋ ಶುರು ಆಯಿತು. ಸೊ ನಾನು ಅದಕ್ಕೊಂದು ಅಷ್ಟೊಂದು ಗಮನ ಕೊಟ್ಟಿಲ್ಲ.
ನೀವು ಯಾವ ದೇವರನ್ನ ಪೂಜೆ ಮಾಡೋದು, ಅಥವಾ ಎಂ ಬಿ ಪಾಟೀಲರಿಗೆ ತುಂಬಾ ಇಷ್ಟವಾದ ದೇವರು ಯಾವುದು?
ಆ ಥರ ಇಷ್ಟವಾಗಿದ್ದು ಅಂತ ಏನಿಲ್ಲ, ಎಲ್ಲ ದೇವ್ರಿಗೂ ಕೈ ಮುಗಿಯೋದೆ.
ಹ್ಮ್ ನಾವು ಬಂದ ಟೈಮಲ್ಲಿ ನೋಡಿದೆ ಅಲ್ಲಿ ಕೃಷ್ಣನ ವಿಗ್ರಹ ಇದೆ, ಕೃಷ್ಣ ರಾಧೆ, ಇಲ್ಲಿ ಕೃಷ್ಣ ರಾಧೆಯ ವಿಗ್ರಹ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಆತರ ಕೃಷ್ಣನ ಆರಾಧಕರ ನೀವು ಹೇಗೆ?
ಆರಾಧಕರಂತಿಲ್ಲ. ಈ ಮನೆ ಹೆಸರು ನಂದನವನ.
ಹ್ಮ್
ನಂಗೆ ಮುಂಚೆನೂ ರಾಧಾಕೃಷ್ಣ ಮೂರ್ತಿ ನೋಡಿದ್ರೆ ನಂಗೆ ಏನೋ ಒಂದು ಖುಷಿ, ಪೂಜೆ ಅಂತ ಅಲ್ಲ, ನನಗೆ ಖುಷಿ, ಅದನ್ನ ನೋಡಿದ್ರೆ ಒಂದು ಖುಷಿ ಬರುತ್ತೆ ನನಗೆ.
ಓಕೆ ಓಕೆ ಹಾ ಹ್ಮ್ ಈ ಪೇಂಟಿಂಗ್ ಎಲ್ಲ ಯಾರ್ದು ಯಾರ್ದು ಇಂಟ್ರೆಸ್ಟ್ ಇದು?
ಇಬ್ಬರದು, ನಂದು ಇವ್ರದ್ದು, ಸಾಹೇಬ್ರದ್ದು ಇಬ್ಬರದು.
ಓಕೆ, ಮನೆ ತುಂಬಾ ಇದೆ ಪೇಂಟಿಂಗ್ ಆಕ್ಚುಲಿ ಇಡೀ ಕಡೆ.
ಹ್ಞೂ ಹೌದು ಹೌದು ಹೌದು. ಇವ್ರಿಗೆ ಇಂಟೀರಿಯರ್ ತುಂಬ ಇಂಟ್ರ ಇಂಟ್ರೆಸ್ಟ್ ಇದೆ, ಇಂಟೀರಿಯರ್ ಬಗ್ಗೆ ತುಂಬ ಇಂಟ್ರೆಸ್ಟು.
ಇಬ್ರಿಗೂ. ಹ್ಮ್ ಹ್ಮ್
ಅವರೇ ಸ್ವತಃ ನಿಂತು ಅವ್ರ ಇಂಟೀರಿಯರ್ಸ್ ಎಲ್ಲ ಅವರೇ ಸೆಲೆಕ್ಟ್ ಮಾಡಬೇಕು, ಇನ್ ಎವ್ರಿಥಿಂಗ್ ಟಿಪ್ ಟಾಪ್ ಅವರೇ ಸೆಲೆಕ್ಟ್ ಮಾಡಬೇಕು. It's very particular.
hmm hmm ರಾಜಕಾರಣಿಯ ಪತ್ನಿಯಾಗಿರೋದು ಈಸಿ ಅನ್ಸುತ್ತಾ ಅಥವಾ ಟಫ್ ಅನ್ಸುತ್ತಾ?
It's normal,
hmm
nothing ಎಕ್ಸ್ಟ್ರಾಡಿನರಿನೂ ತಗೊಂಡಿಲ್ಲ.
ಹ್ಮ್
ನಮ್ಮ I am a normal person ಅನಿಸಿದೆ ನನಗೆ.
ಟೂರ್ಗೆ ಹೋಗೋದಾದ್ರೆ ಈ ಪ್ಲೇ ಈ ಇಷ್ಟದ ಪ್ಲೇಸ್ಗೆ ಹೋಗ್ಬೇಕು ಅಂತ ಅನ್ಸಿದ್ಯಾ ಯಾವ್ದಾದ್ರು ಈ ಪ್ಲೇಸ್ಗೆ ಹೋಗ್ಬೇಕು ಅಂತೇಳಿ?
ಇಂಡಿಯಾದಲ್ಲಿ ಎಲ್ಲ ನಾವು ಒಟ್ಟು ಇಂಡಿಯಾ ಟ್ರಾವೆಲ್ ಮಾಡ್ಬೇಕನ್ಸುತ್ತೆ ನನಗೆ, not abroad.
ಹ್ಮ್
ಇಲ್ಲೇ ನೋಡೋದು ಸಾಕಷ್ಟಿದೆ, ಅದನ್ನು ನೋಡಬೇಕು ಅಂತ.
ಓಕೆ ಹ್ಮ್ ಇನ್ನು
ನನಗೆ ಹಿಸ್ಟಾರಿಕಲ್ ಪ್ಲೇಸಸ್ ನೋಡೋಕ್ಕೆ ಇಷ್ಟ.
ಓಕೆ ಹ್ಮ್
ಲೈಕ್ ಜೈಪುರ್, ಉದಯ್ಪುರ್, ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಇಷ್ಟ. ಪ್ರೀವಿಯಸ್ ಹಿಸ್ಟ್ರಿ ಏನಿತ್ತು, ಅವ್ರ ಲೈಫ್ ಹೇಗಿತ್ತು, ನಂಗೆ ಅದೊಂದು ತುಂಬ ಹುಚ್ಚಿದೆ.
ತುಂಬಾ ಅಡ್ಜಸ್ಟ್ ಆಗೋದು ಯಾರು, ನೀವಾ ಅವರ?
ಅಲ್ಲ, ಅಲ್ಲಿ ಅಡ್ಜಸ್ಟ್ಮೆಂಟ್ ಇಬ್ಬರ ಮಧ್ಯೆನೂ ಇದೆ.
ಹ್ಮ್
ನಮ್ಮದೆಲ್ಲ ಅದೇ ಹೇಳಿದ್ದೀನಲ್ಲ, ಎಲ್ಲ ಸ್ಮಾಲ್ ಮೂಮೆಂಟ್ ಅಷ್ಟೇ. ಆ ಮೂಮೆಂಟ್ ಬಿಟ್ಟ ಮೇಲೆ ಎಲ್ಲ ನಾರ್ಮಲ್.
ಹ್ಮ್
ಮತ್ತು ನನಗೆ ಮೋಸ್ಟ್ ಆಫ್ the time ನಾನು ಮಕ್ಕಳ ಮೇಲೆ, ನನ್ನ ಮಕ್ಕಳ ಜೊತೆಗೆ ಟೈಮ್ ತೆಗಿತೀನಿ. ಅವರು ಬರ್ ಬರೋದು ಹೋಗೋದು, ನನ್ನ ಲೈಫ್ is surrounded by ಮಕ್ಕಳು, ನನ್ನ ಮನೆ.
ಎಷ್ಟು ಜನ ಮಕ್ಕಳು ಎಂ ಬಿ ಪಾಟೀಲ್ ಅವರು?
ಅವರು ಸಿಕ್ಸ್, ನಾಲ್ಕು ಜನ ಅಕ್ಕ ತಂಗಿಯರು, ಒಬ್ಬನು ಬ್ರದರ್ ಇದ್ದಾರೆ.
ಓಕೆ. ಹ್ಮ್ ಪಾಲಿಟಿಕ್ಸ್ ಅಲ್ಲಿ ಇರೋದು ಇವರೊಬ್ರೇನಾ?
ಹೌದು, ಪಾಲಿಟಿಕ್ಸಲ್ಲಿರೋದು ಇವರೊಬ್ಬರೇ.
ಇವರನ್ನ ನೀವು ಯಾವ ಪೊಸಿಷನ್ ನೋಡೋಕೆ ಇಷ್ಟ ನಿಮ್ಗೆ?
ನಾನು ಪೊಸಿಷನ್ ಬಗ್ಗೆ ಯೋಚನೆ ಮಾಡಲಿಲ್ಲ ರೀ ಫ್ರ್ಯಾಂಕ್ಲಿ.
ಹ್ಮ್
ಅವ್ರಿಗೆ ಯಾವುದೇ ಪೊಸಿಷನ್ ಕೊಟ್ಟರು ಈಗ ಯಾವ ಥರ ಈ ಕೆಲಸಗಳು ಮಾಡ್ಕೊಂಡು ಹೋಗಿದ್ದಾರೆ. ನಾವು ಎಜುಕೇಷನಲ್ಲಿ ಕೊಟ್ಟಿದ್ದೀವಿ, ನೀರು ನಮ್ಮ ಊರಿಗೆ ಮೊದಲು ನೀರಿನ ಸಮಸ್ಯೆ ಇತ್ತು, ನಮ್ಮ ಜಿಲ್ಲೆಗೇ ನೀರಿನ ಸಮಸ್ಯೆ ಇತ್ತು, ಅಂಥದಕ್ಕೆ ನೀರು ಕೊಟ್ಟಿದ್ದಾರೆ. ಇಂಥ ಕೆಲ್ಸಗಳನ್ನ ಮಾಡಿ ಮಾಡಿಕೊಡೋ ಅವಕಾಶ ಮಾಡಿಕೊಡೋ ಪೊಸಿಷನ್ ಯಾವುದಾದ್ರೂ ಕೊ ನಂಗೆ ಆ ಪೊಸಿಷನ್ ಬಗ್ಗೆ ನಾನು ಯಾವತ್ತೂ ಡ್ರೀಮ್ ಮಾಡಲೇ ಇಲ್ಲ.
ಹ್ಮ್ ಅಂದ್ರೆ ಬಬಲೇಶ್ವರನೇ ಕಾನ್ಸ್ಟಿಟ್ಯೂನ್ಸಿ ಇರಬೇಕು ಅನ್ನೋದಾ ಅಥವಾ ಈಗಿನ ಕಾನ್ಸ್ಟಿಟ್ಯೂನ್ಸಿ ಯಾವ್ದು ಇಷ್ಟ ಅಂತ ಹೇಳಿ?
ಬಬಲೇಶ್ವರನೇ, ಹಾಂ ಬಬಲೇಶ್ವರ
ಹ್ಮ್ ಹ್ಮ್ ಬೇರೆ ಏನಾದ್ರು ಚೇಂಜ್ ಮಾಡೋದಿದ್ರೆ?
ಬೇಡ, ಅದು ನಮ್ಮದು ಇದು ಬಂದಿರೋದು, ರೂಟ್ ಬಂದಿರೋದೇ ಬಬಲೇಶ್ವರ ಕಾನ್ಸ್ಟಿಟ್ಯೂನ್ಸಿ.
ಹ್ಮ್
ಮೊದಲು ಅದು ತಿಕೋಟ ಕಾನ್ಸ್ಟಿಟ್ಯೂಯೆನ್ಸಿ ಆಗಿತ್ತು, ಇವಾಗ ಅದು ಹೆಸರು ಚೇಂಜ್ ಆಗಿ ಬಬಲೇಶ್ವರ ಆಗಿದೆ.
ಹ್ಮ್ ಹ್ಮ್ ಅಲ್ಲಿಂದನೇ ಇಷ್ಟು ವರ್ಷ ಕೂಡ ಅವರು ಸ್ಪರ್ಧಿಸಿದ್ದು.
ಹೌದು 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 ಹೌದು, ನಮ್ಮ ಪ್ರಗತಿ ಬಂದಿರೋದೇ ಅಲ್ಲಿಂದ, ಮತ್ತು ಇವ್ರು ಮಾಡಿಕೊಟ್ಟಿರೋದೇ ಅಲ್ಲಿಂದ.
ಹ್ಮ್
ಅದೊಂದು ದೇವಸ್ಥಾನನೇ ಅನ್ಕೊಳ್ಳೋಣ, ಅದು ದೇವಸ್ಥಾನ, ಅಲ್ಲಿರೋ ಜನನೇ ದೇವರು.
ದೇವ್ರನ್ನ ನಂಬೋದು ನೀವು ಜಾಸ್ತಿನಾ ಪಾಟೀಲ್ರು ಜಾಸ್ತಿನಾ?
ದೇವ್ರನ್ನ ಮನಸ್ಸಲ್ಲಿ ಇಬ್ಬರು ನಂಬ್ತೀವಿ.
ಲಿಂಗ ಪೂಜೆ ಆ ಥರದ್ದು ಇಲ್ವಾ?
ಇಲ್ಲ, ಲಿಂಗ ಪೂಜೆ ಇದೆ, ಬಟ್ ನಾವು ಅದನ್ನು ಹಚ್ಕೊಂಡಿಲ್ಲ, ಯಾಕಂದ್ರೆ ನಮ್ಮ ಟೈಮ್ಗೋಸ್ಕರ ಆಮೇಲೆ ಎಲ್ಲೋ ಓಡಾಡ್ತಾ ಇರ್ತೀವಿ ಮಾಡ್ತೀವಿ ಅಂಥೇಳಿ ಆ ಥರ ಯಾವುದು ಇಟ್ಕೊಂಡಿಲ್ಲ.
ಹ್ಮ್ ಹ್ಮ್ ಲಿಂಗಾಯತ ಇಶ್ಯೂ ಬಂದ ಸಂದರ್ಭದಲ್ಲಿ ಸಿದ್ಧಗಂಗಾ ಶ್ರೀಗಳ ಬಗ್ಗೆ ಮಾತನಾಡೋದೊಂದು ಸಿಚುವೇಶನ್ ಬಂತು, ಅಥವಾ ಹೌದು ಅವ್ರು ಹೇಳಿದ್ದಾರೆ ಅಂತ ಒಂದ್ ಕಡೆ ಇವರು, ಅಥವಾ ಇಲ್ಲ ಅಂತ ಹೇಳೋದು ಒಂದ್ ಕಡೆ ಇವ್ರದ್ದು.
ಹ್ಞೂ
ಆ ಸಿಚುವೇಶನ್ ಯಾವ ರೀತಿಯಾಗಿತ್ತು ನೀವು ನೋಡ್ತಾ ಹಾಗೆ ಅಂತ ಹೇಳಿ ಆ ಟೈಮಲ್ಲಿ? ಯಾಕಂದ್ರೆ ಒಂದು ಸ್ವಾಮೀಜಿಗಳ ವಿಷಯ ಕೂಡ ಅಲ್ಲಿ ಆಗಿತ್ತು ಅಂತ ಹೇಳಿ.
ಇಲ್ಲ, ಸ್ವಾಮೀಜಿಗಳ ಇಶ್ಯೂ ಆಗಿತ್ತು ಅಂದರೆ ಇವ್ರು ಹೋಗಿದ್ದು ನಿಜ, ಅಲ್ಲಿ ಸ್ವಾಮೀಜಿಯವ್ರು ಹೇಳಿದ್ದು ನಿಜ. ಬಟ್ ಆ ಸಂದರ್ಭ ಹೇಗಾಯಿತು ಅಂದರೆ ಆ ಟೈಮಲ್ಲಿ ಯಾವ ವಿಟ್ನೆಸ್ಸು ನಮ್ಮ ಜೊತೆಗೆ ಬರಲಿಲ್ಲ ನೋಡಿ, ಅದರಿಂದ ಉಂಟಾಗಿರೋದು ಅದು ಸಮಸ್ಯೆ. ಅವತ್ತೇನಾದರೂ ವಿಟ್ನೆಸ್ ಇದ್ದಿದ್ರೆ ಅವ್ರು ನಿಜವಾಗ್ಲೂ ಹೇಳಿದ್ರ ಏನಾಗಿದ್ರೆ, ಯಾಕಂದ್ರೆ ಇವ್ರೊಬ್ಬರೇ ತಮ್ಮ ಬಾಯಲ್ಲಿ ಹೇಳೋದಕ್ಕೂ ಅಲ್ಲಿ ಇನ್ನೊಬ್ರು ಯಾರಾದರೂ ವಿಟ್ನೆಸ್ ಆಗಿ ಹೇಳಿದ್ರೆ ಮೋಸ್ಟ್ಲಿ ಈ ಉದ್ವಿಗ್ನ ಹೇಳ್ತಿತ್ತೋ ಇಲ್ವೋ ನಂಗಂತೂ ಅನಿಸ್ತಾ ಇಲ್ಲ, ಈ ಸಿಚುವೇಶನ್ ಹೇಳ್ತಾ ಇರಲಿಲ್ಲ ಅಂತ ನಂಗೆ ಅನಿಸುತ್ತೆ.
ಹ್ಮ್
ಎಲ್ಲ ಕ್ಲಿಯರ್ ಆಗಿರೋದು, ಯಾಕಂದರೆ ಇವ್ರು ಯಾವತ್ತೂ ಸುಳ್ಳು ಹೇಳಲ್ಲ.
ಹ್ಮ್
ಅದು ಆ ಸ್ವಾಮೀಜಿಗಳ ಬಗ್ಗೆ ಅಷ್ಟೊಂದು ಭಕ್ತಿ ಇರೋವಾಗ ಅವ್ರ ಬಗ್ಗೆ ಇವ್ರಿಗೆ ಏನು ಬೇಕಾಗಿದೆ, ಆ ಥರ ಬಂದು ಅವ್ರು ಆ ಥರ ಹೇಳಿದ್ರು ಅಂತ ಈ ಸಾಕಷ್ಟು ಬೆಂಬಲ ಇದ್ದಾಗ ನಾ ಅವ್ರ ಬಗ್ಗೆನೇ ಸುಳ್ಳು ಹೇಳಬೇಕು ಅನ್ನೋ ಸಿಚುವೇಶನು ಅವ್ರಿಗೆ ಬಂದಿರಲಿಲ್ಲ.
ಹ್ಮ್
ಸೊ ಮೇ ಬಿ ಅಲ್ಲಿ ಯಾವ ಅಲ್ಲಿ ವಿಟ್ನೆಸ್ಸು ಅಥವಾ ಆ ತ ಆ ಟೈಮಲ್ಲಿ ಆ ಸ್ವಾಮೀಜಿಯವ್ರು ಫಸ್ಟು ಹೇಳಿಬಿಟ್ಟು, ಮತ್ತು ಅವರಿಗೂ ಅವ್ರದ್ದೇ ಭಯ, ಅವ್ರದ್ದೇ ಆದ ಭಯ ಇರುತ್ತೆ ಮಠದವ್ರಿಗೆ, ನಾವು ಈ ಥರ ಹೇಳಬೇಕು, ಹೇಳಿದ ತಪ್ಪಾಯ್ತಾ ಸರಿ ಆಯ್ತಾ ಅಂತ ಅವರು ಯೋಚನೆ ಮಾಡಿಬಿಟ್ಟು ಆಮೇಲೆ ಅವರು ಅವ್ರದ್ದೇ ಆದ ನಿರ್ಧಾರವನ್ನು ಹೇಳಿದ್ದಾರೆ, ಇವರು ಇವ್ರದ್ದೇ ಆದ ನಿರ್ಧಾರವನ್ನು ಹೇಳಿದ್ದಾರೆ. ಸೊ ಇವರಷ್ಟಕ್ಕೆ ಇವ್ರೂ ಸರಿಯಾದರು, ಅವರಷ್ಟಕ್ಕೆ ಅವರೂ ಸರಿಯಾಗೋದ್ರು.
ಲಿಂಗಾಯತ ವೀರಶೈವ ನಾಯಕತ್ವದಲ್ಲಿ ಯಡಿಯೂರಪ್ಪ ಅವರು ಇಲ್ಲಿವರೆಗೂ ನಾಯಕ ನಾಯಕರು ಅಂತ ಅನ್ಸ್ಕೊಂಡಿದ್ರು. ಈಗ ಎಂ ಬಿ ಪಾಟೀಲ್ ರವರು ನಾಯಕ, ಪ್ರತ್ಯೇಕ ನಾಯಕರು ಹೊಟ್ಕೊಂಡಿದ್ದಾರೆ ಅಂತ ಅನ್ಸತ್ತಾ ನಿಮ್ಗೆ?
ಡೆಫಿನೆಟಾಗಿ ಅನಿಸ್ತಾ ಇದೆ. ಯಾಕಂದರೆ ಅದ್ರ ಬಗ್ಗೆ ಅಷ್ಟೊಂದು ಪರಿಶೀಲನೆ ಮಾಡಿ, ಅಷ್ಟು ಅದ್ರ ಬಗ್ಗೆ ತಿಳ್ಕೊಂಡು ಇಷ್ಟು ವಿಸ್ತಾರವಾಗಿ ಇವತ್ತಿನವರೆಗೂ ಯಾರು ಬಸವಣ್ಣವ್ರ ಬಗ್ಗೆ ಆಗಲಿ ಲಿಂಗಾಯತರ ಬಗ್ಗೆ ಆಗಲಿ ಮಾತಾಡೋರೇ ಇರಲಿಲ್ಲ. ಲಿಂಗಾಯತ್ ಲೀಡ್ರ್ ಲೀಡ್ರ್ ಅಂತ ಹೇಳ್ಕೊಂಡು ಇದ್ರು
ಹ್ಮ್
ಈಗಿರೋರು. ಬಟ್ ಅದ್ರ ಬಗ್ಗೆ ಇಷ್ಟೊಂದು ವಿಸ್ತಾರವಾಗಿ ತಿಳಿಸಿ ಹೇಳ್ಕೊಟ್ಟವ್ರು ಅಂದರೆ ನಮ್ಮ ಯಜಮಾನ್ರು ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್
ಮೋಸ್ಟ್ಲಿ ಜನರು ಅದನ್ನು ಎಕ್ಸೆಪ್ಟ್ ಮಾಡ್ಕೋಬೇಕು, ಯಾಕಂದ್ರೆ ಜನರು ಮಾ ಲಿಂಗಾಯತರು ಅಂತ ಹೇಳ್ತಾ ಇದ್ರು, ಬಟ್ ಆ ಲಿಂಗಾಯತರು ಅದ್ರ ಬಗ್ಗೆ ತುಂಬ ತಿಳ್ಕೊಂಡಿರ್ಲಿಲ್ವೇನೋ ಇಷ್ಟಕ್ಕೆ ಮೊದಲು, ಅಥವಾ ಇವಾಗ ಆ ಸಿಚುವೇಶನ್ ಬಂದಿದೆಯಾ ಅಂತ ನಂಗೆ ಅನ್ಸುತ್ತಷ್ಟೆ.
ಅವ್ರ ಮೇಲೆ ಕೇಳಿ ಬಂದ ಆರೋಪ ಅಂದ್ರೆ ಸರ್ಕಾರದ ಮೇಲೆ ಮತ್ತೆ ಅವ್ರ ಮೇಲೆ ಕೇಳಿ ಬಂದಿರುವ ಆರೋಪ ಅಂದ್ರೆ ಎಲೆಕ್ಷನ್ ಟೈಮಲ್ಲೇ ಮಾಡಿದ್ದಾರೆ, ಇದನ್ನು ಒಡೆಯುವಂತಹ ಪ್ರಯತ್ನ ಅಥವಾ ಮತಗಳನ್ನು ಸೆಳೆಯುವಂತಹ ಪ್ರಯತ್ನ ಈ ಸಂದರ್ಭದಲ್ಲಿ ಮಾಡಿರೋದು ಅಂತ ಹೇಳಿ. ಹೌದು ಅಂತ ಅನ್ಸತ್ತಾ ನಿಮ್ಗೆ?
ಇಲ್ಲ, ನನಗೂ ಅದಕ್ಕೂ ಇಲೆಕ್ಷನ್ಗೂ ಅದಕ್ಕೂ ಸಂಬಂಧ ಇಲ್ಲ ಅನಿಸಿದೆ ನನಗೆ.
ಹ್ಮ್
ಅದನ್ನು ರಾಜಕೀಯವಾಗಿ ತಗೊಳ್ಳೋದು ಅರ್ಥ ಇರಲಿಲ್ಲ.
ಹ್ಮ್
ಇದಕ್ಕೂ ಇಲೆಕ್ಷನ್ಗೂ ಸಂಬಂಧನ. ಇದು ಹೋರಾಟ ಶುರುವಾಗಿದ್ದು ಎಷ್ಟೋ ವರ್ಷಗಳಿಂದ ಇದೆ. ಇದು ಬೆಳಕಿಗೆ ಬಂದಿರೋದು ಈಗ ಇವರು ಶುರು ಮಾಡಿರೋದ್ರಿಂದ ಬೆಳಕಿಗೆ ಬಂದಿದೆಯೇ ಹೊರತು ಅದಕ್ಕೂ ರಾಜಕೀಯಕ್ಕೂ ಅಥವಾ ಇಲೆಕ್ಷನ್ಗೂ ಸಂಬಂಧ ಇಲ್ಲ ಅಂತ ನನಗೆ.
ಹ್ಮ್ ಜನರನ್ನು ಒಡೆಯುವಂತಹ ಪ್ರಯತ್ನ ಆಯ್ತು, ಧರ್ಮ ಧರ್ಮದ ಮಧ್ಯೆ ತಂದಿಡುವಂತಹ ಪ್ರಯತ್ನ ಆಯ್ತು ಇಲ್ಲ ಅಂತ ಕೇಳಿ ನಮಗೂ ಕೂಡ ಸಾಕಷ್ಟು ಬೆದರಿಕೆ ಕರೆ ಬಂದಿದೆ ಅಂತ ಹೇಳಿ ಲಿಂಗಾಯತ ಇಶ್ಯೂ ನಿಮ್ಮ ಹತ್ರ ಹೇಳ್ಕೊಂಡಿದ್ಯಾ ಆ ವಿಷಯಗಳನ್ನೆಲ್ಲ?
ಇಲ್ಲ, ಆ ಥರ ನಾನೇನು ಅನ್ಕೊಂಡಿಲ್ಲ. ಇಲ್ಲ, ದೇವರಿದ್ದಾನೆ, ನಮ್ಮ ಮಾವನವರಿದ್ದಾರೆ, ನಮ್ಮ ತಂದೆಯವರಿದ್ದಾರೆ ಮೇಲೆ ನಮ್ಮನ್ನು ಕಾಯೋದಕ್ಕೆ.
ಹ್ಮ್ ಹ್ಮ್
ಅವರಿಬ್ಬರು ಇದ್ದಾಗ ನಾನು ಯಾರ ಬಗ್ಗೆ ಯೋಚನೆ ಮಾಡಲ್ಲ.
ಹ್ಮ್ ಮೊನ್ನೆ ಮೊನ್ನೆ ಕೂಡ ಅವ್ರ ಮೇಲೆ ಕೇಳಿ ಬಂದಂತ ಆರೋಪ ಅಂದ್ರೆ ಮಹಾಭ್ರಷ್ಟ, ಎಂ ಬಿ ಪಾಟೀಲ್ ಅಂದ್ರೆ ಎಂ ಬಿ ಪಾಟೀಲ್ ಅಂದ್ರೆ ಮಹಾಭ್ರಷ್ಟ ಅಂತ ಹೇಳಿ. ಈ ಮಾತುಗಳನ್ನು ಕೇಳಿದಾಗ ರಾಜಕಾರಣದಲ್ಲಿ ಇಂತಹ ಈ ಇಂತಹ ಮಟ್ಟವು ಕೂಡ ಇಳಿದಿದೆ ಅಂತ ಅನ್ಸಿದ್ಯಾ ನಿಮ್ಗೆ?
ಇಲ್ಲ, ಅದು ಮಾಡಿ ಮಾಡಿದವ್ರನ್ನ ಬಿಟ್ಬಿಟ್ಟು ಮಾಡದೇ ಇರೋರ್ ಬಗ್ಗೆ ಅಷ್ಟೊಂದು ಆಡ್ಕೋತಾರ ಅಂತ ಕೋಪ ಬಂದಿದೆ ಹೊರತು ಮಾಡೋರ್ನೆಲ್ಲ ಬಿಟ್ಟಿದ್ದಾರೆ, ಮಾಡದೇ ಇರೋರ್ನ ಮಾತ್ರ ಫೋಕಸ್ ಮಾಡ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್
ಅಂದರೆ ಅವರಿಗೆ ಒಳ್ಳೆ ರಾಜಕಾರಣಿಗಳು ಹುಟ್ಟೋದು ಬೇಕಾಗಿಲ್ಲ.
ಹ್ಮ್
ಇವತ್ತು ಪಾರ್ಟಿ ಯಾವುದೋ ಇರ್ಬೋದು, ಯಾರಾದರೂ ಮೀಡಿಯಾ ಇರ್ಬೋದು, ಮೋಸ್ಟ್ಲಿ ಅವ್ರಿಗೆ ಒಳ್ಳೆ ರಾಜಕಾರಣಿಗಳು ಬೇಡ ಅನಿಸ್ತಾ ಇದೆಯೋ ಏನೋ. ಯಾಕಂದರೆ ಜನನೂ ಸುಮ್ಮನೆ ಇದ್ದಾರೆ ಇದನ್ನೆಲ್ಲ ಕೇಳ್ಕೊಂಬಿಟ್ಟು. ಸೊ ಜನ ಒಬ್ರೂ ಬರಲಿ, ಇವತ್ತು ನಮ್ಮ ಮತಕ್ಷೇತ್ರದವ್ರು ಇರ್ಬೋದು ಅಥವಾ ಇನ್ನು ಬೇರೆ ಕ್ಷೇತ್ರದವರಾಗಿರ್ಬೋದು, ನಾ ಈ ಇಷ್ಟು ವರ್ಷದ್ದು ರಾಜಕೀಯದಲ್ಲಿ ಸರ್ಕಾರದಲ್ಲಿ ಇಷ್ಟು ಕೆಲ್ಸಗಳು ನೀರಾವರಿ ಡಿಪಾರ್ಟ್ಮೆಂಟಲ್ಲಿ ಆಗಿರೋದು ಎಲ್ಲರೂ ನಾವು ಮುಂದೆ ಸಿಕ್ಕಾಗ ಹೇಳ್ತಾರೆ, ಇಷ್ಟಿಷ್ಟು ಕೆಲ್ಸಗಳಾಗಿದೆ, ಇಷ್ಟಿಷ್ಟು ಕೆಲ್ಸಗಳಾಗಿದೆ. ಬಟ್ ಈ ಥರ ಸಂದರ್ಭ ಬಂದಾಗ, ಈ ಥರ ಆರೋಪಗಳು ಬಂದಾಗ ನನ್ನ ಕೇಳಿದ್ರೆ ಒಂದಿಬ್ಬರು ಬಂದಿದ್ದಾರೆ ಹೊರತು ಬೇರೆ ಜನ ಜನಸಾಮಾನ್ಯರು ಬಂದು ಮೀಡಿಯಾಗೆ, ಇವಾಗ ಯಾವುದೋ ಆಕ್ಸಿಡೆಂಟ್ ಆದರೆ ನಿಮ್ಮ ಮೀಡಿಯಾ ಕಳಿಸ್ತಾರೆ, ಇನ್ನೊಂದು ಯಾವುದೋ ಬಂದರೆ ವಾಟ್ಸಪ್ಪಲ್ಲಿ ಕಳಿಸ್ತಾರೆ. ನಂಗೆ ಒಂದು ಬೇಜಾರು ಏನು ಅನ್ಸುತ್ತೆ ಅಂದರೆ, ಜನಸಾಮಾನ್ಯರು ಯಾರಾದರೂ ಬಂದು ಈ ಥರ ಕೆಲಸ ಮಾಡಿದಂಥ ವ್ಯಕ್ತಿ ಮೇಲೆ ನೀವು ಯಾಕೆ ಈ ಥರ ಆರೋಪ ಮಾಡ್ತಾ ಇದ್ದೀರಿ ಅಂತ ಒಬ್ಬರು ಮೀಡಿಯಾಗೆ ಬಂದು ಕೇಳಲ್ಲ, ಅದು ಒಂದು ಮಾತ್ರ ನಂಗೆ ಬೇಜಾರು ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮತಕ್ಷೇತ್ರ ಲೀಡರ್ಗಳು ಇರ್ಬೋದು, ನಮ್ಮ ಮತಕ್ಷೇತ್ರ ಜನಸಾಮಾನ್ಯರು ಇರ್ಬೋದು, ಇನ್ನು ಬೇರೆ ಕ್ಷೇತ್ರದವರು ಇರ್ಬೋದು, ಒಬ್ರೂ ಬಂದು ಇಲ್ಲಪ್ಪ ಈ ಐದು ವರ್ಷದಲ್ಲಿ ಇಪ್ಪತ್ನಾಲ್ಕು ಗಂಟೆ ನಮಗೋಸ್ಕರ ದುಡ್ದಿದಾರಲ್ಲ ಆ ಮನುಷ್ಯನ ಮೇಲೆ ಯಾಕೆ ಈ ಥರ ನೀವು ಆರೋಪ ಮಾಡ್ತೀರಿ, ನಮಗೇನಾದ್ರು ಅವ್ರು ಬಂದು ಕೇಸ್ ಫೈಟ್ ಮಾಡೋ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಒಂದು ಪ್ರಶ್ನೆ ಮಾಡ್ಬೋದಾಗಿತ್ತು ಅನ್ಸುತ್ತೆ ಅಷ್ಟೇ.
ಸಾಕಷ್ಟು ವಿಚಾರಗಳು ನಮ್ಮ ಜೊತೆ ಹಂಚಿಕೊಂಡಿದ್ದೀರಾ. Thank you very much.
ನಮಸ್ಕಾರ.